ಸೊಸಿ ಬಂದ್ರು ಇನ್ನೂ ನಮಗೆ ಕಸ ಹೊಡೆದ್ ತಪ್ಪಕತ್ತಿಲ್ಲ. ಇನ್ನು ಯಾವಾಗ ಆಕಿ ಕಸ ಹೊಡೆದು, ನೆಲ ಒರ್ಸೋದು, ಅಡಿಗೆ ಮಾಡೋದು ಎಲ್ಲ ಯಾವಾಗ ಮಾಡ್ತಾಳೋ, ನಾನು ಯಾವಾಗ ಆಕಿ ವಯಸ್ಸಿ ನಾನು ಆರಾಮಾಗಿ ಕುಂದ್ರದ. ಮದುವೆ ಆಗೇತಿ ಆಗೇತಿ ಹಂಗ ಊರ್ ಅಡ್ಗಾಡಕ್ ಹೊಂಟ ಬಿಟ್ಟ. ನಂಗೂ ವಯಸ್ಸಾಗಕತ್ತ, ಬರ್ತಾ ಬರ್ತಾ ಇದೇನು ಕೆಲಸ ಮಾಡಕ್ ಆಗವಲ್ದು. ನೋಡಿದ್ರ ಸ್ವಲ್ಪ ನಾನು ಗಿತ್ತಿ ಹಂಗ ಹೋದಕ್ಕೆ ಹೋದವ್ರು ಅತ್ತಾಗ ಹೋಗ್ಯಾರ. 4 ದಿವಸ ಅಂತಂದೇಳಿ ಒಂದ್ ವಾರ ಆದ್ರೂ ಬಂದಿಲ್ಲ ಇನ್ನು.
ರತ್ನ, ಏನ ಇಷ್ಟೊತ್ತಾದ್ರೂ ಚಾನ ಮಾಡ್ಕೊಟ್ಟಿಲ್ಲಲ್ಲ?
ಹಾ, ಚಾ ಬೇರೆ ಕೇಳು ನಿಮ್ಗ.
ಯಾಕ ಏನಾತ? ನಾ ಏನ್ ಕೇಳ್ಬಾರ್ದು ಕೇಳ್ದೆ ಅಂತಂದೇಳಿ ಇಷ್ಟ ಯಾಕೆ ಸಿಟ್ಟಾಗತ್ತಿದ್ದಿ? ರಾಂಗ್ ಆಗ್ಬೇಡ, ಚಾ ಮಾಡ್ಕೊಡು ಅಂತ ಕೇಳ್ದೆ ನಿನಗ.
ಅಲ್ಲ, ಹೆಂಗ್ ಕಾಣ್ತೇನೆ ನಾ ನಿಮ್ಗ?
ಯಾಕ ಇವತ್ತಾಕ ನೀನು ವರ್ಷ ಬ್ಯಾರೆನೇ ಐತಲ್ಲ? ದಿನ ಬೆಳಗ್ಗೆ ಎದ್ದ ಕೂಡಲೇ ನಂಗೆ ಒಂದ್ ಕಪ್ ಚಾ ಮಾಡ್ತಾನೆ ಕೊಟ್ಟಲ್ಲ, ಮುಂದಿನ ಕೆಲಸ ಮಾಡ್ಕೊಂತಿದ್ದಿದ್ದ.
ಹಾ ಹೌದು, ಇನ್ಮೇಲಿಂದ ಹಂಗ ಆಗಂಗಿಲ್ಲ.
ಯಾಕ ಏನಾತ ರತ್ನ?
ಮತ್ತ ನಿಮ್ಮ ಮಗ ಮತ್ ಸೊಸಿ ಇಬ್ರು ಊರ್ ಹೊರಗಾಡಕಂತಂದೇಳಿ ಹೋಗಿ ಎಷ್ಟು ದಿವಸ ಆತು? 2 ದಿನ ಅಂತಂದೇಳಿ ವಾರ ಆಗಾಕ್ ಬಂತು, ಇನ್ನೂ ಬರ್ಬೇಕನ್ನೋದು ಗೊತ್ತಿಲ್ಲ. ನಿಮ್ಗೂ ಫೋನ್ ಮಾಡಿ ಎಲ್ಲದರ ಏನ್ ತಾನೇ ಯಾವತ್ ಬರ್ತಾರ ಅಂತಂದೇಳಿ ಕೇಳಾಕ ಬರ್ತೈತಿಲ್ಲ. ನಾನು ಒಬ್ಬಕಿನ ಎಷ್ಟು ಅಂತಂದೇಳಿ ಮಾಡ್ಲಿ? ನಿಮ್ಗಂತೂ ಮಾಡಕ್ ಬೇರೆ ಕೆಲ್ಸ ಇಲ್ಲ, ಪೇಪರ್ ಓದ್ಕೊಂತ ಕುಂತ ಬಿಡ್ತೀರಿ. ನಮಗ ನಮ್ ಕೆಲಸ ಹೇಳ್ರಿಲ್ಲ, ನಾವೇನ್ ಮಾಡೋಣ?
ಅಲ್ಲ, ಕೆಲಸಕ್ಕೆ ಯಾಕೆ ಬಿಡ್ಸಿದಿ?
ಸೊಸಿ ಬಂದ್ಲಲ್ಲ, ಮತ್ತಿನ್ನೇನು ಕೆಲಸಕ್ಕೆ ಕೆಲಸ?
ಅಲ್ಲ ರತ್ನ, ಆಕಿನೂ ಭವ್ಯಾನು ಕೆಲ್ಸಕ್ಕೆ ಹೋಗ್ತಾಳ, ಕೆಲಸದವ್ರು ಬೇಕಾ, ಎಲ್ಲ ಮಾಡಿಟ್ಟು ಹೋಗ್ಬೇಕಂದ್ರ ಆಕಿನ ಕಡೆ ಆಗ್ಬೇಕಲ್ಲ. ಆಕಿಗೆ ಬರಾಕ್ ಹೇಳೇನಾಗಂಗಿಲ್ಲ. ಅಷ್ಟಕ್ಕೂ ಇಷ್ಟು ಜಲ್ದಿ ಬಿಡಿಸೋ ಅಂತ ಅವಶ್ಯಕತೆ ಏನಿತ್ತು?
ನನಗೇನ್ ಗೊತ್ತಿತ್ತು ನಿಮ್ ಮಗ ಹಿಂಗ ತಿರ್ಗಾಡಕಂತಂದೇಳಿ ಕರ್ಕೊಂಡು ಹೋಗ್ತಾನ ಹೆಂಡತಿನ ಅಂತಂತ ಹೇಳಿ. ಹಂಗಾಗಿ ಬಂದ್ 2 ದಿವಸಕ್ಕೆ ಬಿಡಿಸಿದೆ. ಆದ್ರೆ ಇವರು ಕೆಲಸಕ್ಕಿನ್ ಬಿಡಿಸ್ತಿದ್ದಂಗ ಹಂಗ ಊರ್ ಬಿಟ್ಟ ಹೋಗ್ಬಿಟ್ರಲ್ಲ, ಇನ್ನು ಬರಾಕ ತಯಾರಿಲ್ಲ. ಬರ್ತಾರಂತ ಇಲ್ಲ ಅಂತ ಅವ್ರ. ಬ್ಯಾಡಂದ್ರ ಅಲ್ಲೇ ಇರಕ್ ಹೇಳ್ಬಿಡ್ರಿ, ನಮ್ ಕೆಲಸ ನಾವು ನೋಡ್ಕೊಂತೇವಿ. ಮತ್ತ ಬರಾಕರ ಹೇಳ್ತೇನೆ ಕೆಲಸಕ್ಕೀಗ.
ನೀನು ಬಾರಿ ಅದ್ಯಾ ಮತ್ತ? ಆಕಿಗ ಹೊಳ್ಳಿ ಬರಾಕ್ ಹೇಳ, ಆಕಿಗೆ ಒಬ್ಬಾಕಿಗ ಮಾಡಕ್ ಆಗಂಗಿಲ್ಲ.
ಆ ಇಷ್ಟ ದಿವಸ ನಾ ಒಬ್ಬಕಿನ ಮಾಡ್ಬೇಕಾದ್ರೆ ನಿಮ್ ಕಣ್ಣಿಗೆ ಕಾಣ್ಲಿಲ್ಲ, ಈಗ ಸೊಸಿ ಕೈ ಹತ್ತು ಬರ್ತೈತೆ ಅಂತಂದ್ರೆ ಮತ್ತೆ ಕೆಲಸಕ್ಕಿನ್ ಸೇರ್ಸ್ಕೊಂತೀರ್ನ?
ನೋಡವಾ, ಇಷ್ಟು ದಿವಸ ನಾ ನೋಡಿಲ್ಲ, ಇವತ್ತು ನೋಡಾಕತ್ತೇನಿ, ಅದಕ್ಕೆ ಕೇಳಾತೇನಿ.
ದಿನ ನಿಮ್ ಕೈಗ ಚಾ ಕಪ್ ಬರ್ತಿತ್ತಲ್ಲ, ಅದಕ್ಕ ನೋಡ್ತಿದ್ದಿಲ್ಲ. ಇವತ್ತೇನು ಬಂದಿಲ್ಲಲ್ಲ, ಅದಕ್ಕ ನೋಡಾತಿರೋದಲ್ಲ.
ಸುಮ್ಮನೆ ಮುಂಜಾನೆ ಎದ್ದ ಕೂಡಲೇ ನನ್ಗೆ ಜಗಳ ಮಾಡಕ್ ಬೇಡ ನೀನು. ಏನ್ ಹೇಳ, ಮಾಡ್ಕೊಡಕ್ಕೆ ಇಲ್ಲ ಹೇಳಿ?
ಇಲ್ಲ, ನಾ ಮಾಡ್ಕೊಡಂಗಿಲ್ಲ.
ಸರಿ ಬಿಡು, ಹೊರಗೆ ಹೋಗಿ ಕುಡ್ದು ಬರ್ತೇನೆ.
ಏನಾರ ಮಾಡ್ಕೊರಿ, ನಂದೆಲ್ಲ ಕೆಲಸ ಮುಗಿಯ ತನಕ ನಾ ಏನು ಮಾಡಂಗಿಲ್ಲ. ಒಂದ್ ಗುಟಕ್ ನೀರ್ ಸೇದ್ ಕೊಡಂಗಿಲ್ಲ.
ನಿಂದಾತ ಚಾ?
ಹಾ, ನಂದಾತ, ನಾ ಕುಡ್ದ ಕೆಲ್ಸಕ್ಕೆ ಹತ್ತಿದ್ದು, ಇಲ್ಲಾಂದ್ರೆ ನನಗೆ ನಡಿಬೇಕಲ್ಲ.
ಬಾರಿ ಅದ್ಯಾ ಮತ್ತ? ನಿನ್ ಜೊತೆಗೆ ನನ್ಕೊಂಡ್ ಕಪ್ ಇಡಾಕ್ ನಿನ್ಗೇನ್ ಕೈ ಹತ್ತು ಬರ್ತಿತ್ತೇನ? ಏನ್ ನಿನ್ನ ಚಾವಲಿ ಮೇಲೆ ಕುಂತ ಕುದಿತಿದ್ದಿ?
ಹಾ, ಅದೊಂದ್ ಕಮ್ಮಿ ಇತ್ತು ನನಗೆ. ಯಾಕ ನೀವ ಬಂದ್ ಕೂತ್ ಬಿಡ್ರಲ್ಲಿ.
ಯಾಕ ಬಾರಿ ರಾಂಗ್ ಆದಂಗ ಕಾಣ್ತಾಳ. ಹೋಗ್ಲಿ ಬಿಡು, ನಾನು ಹೊರಗೆ ಹೋಗಿ ಚಾ ಕುಡ್ದು ಬಂದ್ರಾತ್. ಯಾಕ ಮಗನ್ ಮದ್ವೆ ಆದಾಗಿಂತನೂ ಈಕಿ ಒಂಥರ ಬ್ಯಾರೆನ ಆಗ್ಯಾಳ. ಅಪ್ಪ, ಅಮ್ಮ.
ಬಂದೆನ್ಪ ಬಂದೆ. ನಾ ಎಲ್ಲೇ ಹೋದಲ್ಲ ಸೆಟ್ಲ್ ಆಗ್ಬಿಟ್ರನ ಅಂತಂದ್ ಹೇಳಿ ಅನ್ಕೊಂಡಿದ್ದೆ. ಇವತ್ತರ ಯಾಕೆ ಬರಕ್ ಹೋದ್ರಿ? ಇವತ್ ಮನಿ ನೆನ್ಪಾತನ? ಎಲ್ಲದ ನಿನ್ ಹೆಂಡತಿ? ಕರ್ಕೊಂಬಂದೆ ಏನಕಿನ್ನ ತವ್ರ ಮನೆ ಬಿಟ್ ಬಂದೆ?
ಯಾಕ ರತ್ನ ಇನ್ನೂ ಬಂದಿಲ್ಲ? ಬರ್ತಿದ್ದಂಗ ಯಾಕೆ ಜಗಳ ತೆಗ್ದಿದಿ? ಪಾಪ ಅವ ಬರ್ಲಿ, ಸ್ವಲ್ಪ ಸುಧಾರಿಸ್ಕೊಳ್ಳಿ. ಹೋಗ್ಪ ಕಾರ್ತಿಕ, ಹೋಗೊಂದ್ ಸ್ವಲ್ಪ ರೆಸ್ಟ್ ತಗೋ ಹೋಗ್ರಿ.
ಹಾ ಆತಲ್ಲ, ಮತ್ತೆ ನಾನು ಇಷ್ಟು ದಿವಸ ಊರ್ ಹರ್ಗ್ಯಾಡ್ ಬಂದಿದ್ದಾತ, ಇನ್ನ ರೆಸ್ಟ್ ತಗೋ ಹೋಗ್ರಪ್ಪ, ಹೋಗ್ ನಡ್ರಿ, ಹೋಗ್ ಮಕ್ಕೋಗ್ರಿ.
ಯಾಕಮ್ಮ ಯಾಕೆ ಹಿಂಗ್ ಮಾಡಾತಿದಿ? ಏನಾಗೈತಿ ನಿನಗ? ಇಷ್ಟ ಯಾಕೆ ಸಿಟ್ಟಾಗಿದಿ?
ಹಾ ಅರ್ಧ ಇನ್ನೇನಪ್ಪ, ಎಲ್ಲದ ನಿನ್ ಹೆಂಡತಿ? ಇನ್ನು ಮನಿಗ್ ಬರಕ ಇಷ್ಟ ಆಯ್ತಂತ ಇಲ್ಲ ಅಂತ ಏನ್ ಅತ್ತಿಂದ ಹೊರಗೆ ತಿರ್ಗಾಡ ಕರ್ಕೊಂಡು ಹೋಗ್ಬೇಕಂತ ಆಕೀಗ.
ಯಾಕಮ್ಮ ಯಾಕೆ ಹಿಂಗ್ ಮಾತಾಡತ್ತಿದಿ?
ನನಗೆಲ್ಲ ಗೊತ್ತಾಯ್ತು, 2 ದಿವಸಕ್ಕೆ ಅಂತಂದೇಳಿ ಹೋದವ ಒಂದ್ ವಾರ ಆದ್ರೂ ಬಂದಿಲ್ಲ, ಅಕ್ಕಿಂದ ಇರ್ತೈತಿ ಮಸ್ಲತ್.
ಅಮ್ಮ, ಆಕಿ 2 ದಿವಸಕ್ಕೆ ಹೊಳ್ ಬರೋಣ ಅಂದ್ಲು. ನಾನು ಆಕಿನ ಸ್ವಲ್ಪ ಮೈಂಡ್ ಚೇಂಜ್ ಆಗ್ಲಿ ಅಂತಂದ್ರೆ ಹೊರಗಡೆ ಆಡ್ಸಕ್ ಕರ್ಕೊಂಡು ಹೋಗಿದ್ದೆ.
ಓ, ಮೈಂಡ್ ಚೇಂಜ್ ಆಗ್ಲಿ ಅಂತಂದ್ರೆ ಹೊರಗಡೆ ಎರ್ಸ ಕರ್ಕೊಂಡು ಹೋಗಿದ್ದೆನ. ಪಾಪ ನಮ್ದು ಇತ್ತಾಗಿನವ್ರದ್ದು ಹಂಗ ಇರ್ಬೇಕೇನಲ್ಲ.
ಅಮ್ಮ ಏನಮ್ಮ ನೀನು ಹಿಂಗ್ಯಾಕ್ ಮಾತಾಡತ್ತಿದಿ? ಮದುವೆ ಆದ ಕೂಡಲೇ ಇಷ್ಟಾಗಿ ಬದಲಾಗಿದೆ? ಕಾರ್ತಿಕ, ಅಪ್ಪ ಏನಪ್ಪ ಇದು? ಅಮ್ಮ ಇನ್ನೂ ಬರ್ತಿದ್ದಂಗೆ ಹಿಂಗ್ಯಾಕ್ ಮಾಡತ್ತಾಳ? ಹೋಗ್ಲಿ ಬಿಡು, ನೀ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹೋಗು, ಒಂದ್ ಸ್ವಲ್ಪ ರೆಸ್ಟ್ ತಗೋ ಹೋಗ್ರಿ. ಭವ್ಯ, ಹೋಗುವ, ರೆಸ್ಟ್ ತಗೋ ಹೋಗು.
ಹಾ, ಇಷ್ಟು ತನ ಹೆಂಡತಿಗ ರೆಸ್ಟ್ ತಗೋ ಅನ್ನೋದು ಗೊತ್ತಾಗ್ಲಿಲ್ಲ. ಈಗ ಸೊಸಿ ಬಂದ್ಲಲ್ಲ ಪಾಪ ಹೊರಗ ಬಾಳ ದುಡ್ದು ದಡ್ಕೊಂಡ್ ಬಂದಾಳ, ಹಂಗಾಗಿ ರೆಸ್ಟ್ ತಗೋ ಹೋಗ್ರಪ್ಪ, ನಡ್ರಿ ಇಬ್ರು ರೆಸ್ಟ್ ತಗೋರಿ. ನನಗಾದ್ರ ಚಾಪ ಮಾಡ್ಕೊಡಕ್ ಕೇಳ್ತಾರ, ಸೊಸಿ ಬಂದ್ಲಲ್ಲ ಮತ್ತೆ ಕೈ ಹತ್ತು ಬರ್ತೈತಿ, ಮತ್ತೆ ಸೌದ್ ಬಿಟ್ರೆ ಏನ್ ಮಾಡೋದು?
ಮಾವ, ಚಾ ಮಾಡ್ಕೊಡ್ಬೇಕಾ?
ಹೂನವ, ಇನ್ನೂ ಇಷ್ಟೊತ್ತಾದ್ರೂ ಚಾ ಕುಡ್ದಿಲ್ಲ. ಒಂದ್ ಕಪ್ ಚಾ ಮಾಡ್ಕೊಟ್ರೆ ಚಲೋ ಆಕಿತ್ತು.
ಎಷ್ಟ್ ಚಂದಾಗಿ ಪ್ರೀತಿಯಿಂದ ಕೇಳ್ತಾರ ನೋಡು. ಅದ ಪ್ರೀತಿ ನನ್ನ ಮೇಲೆ ಇದ್ದಿದ್ದು ಇಷ್ಟೊತ್ತಿಗೆ ಎಲ್ಲೋ ಇರ್ತಿತ್ತು.
ಯಾಕ ರತ್ನ, ಯಾಕ ಸುಮ್ಮನೆ ಹಂಗೆ ಸಿಟ್ ಸಿಟ್ ಮಾಡತ್ತಿದಿ? ಅಮ್ಮ ಯಾಕಮ್ಮ?
ನೋಡು, ಇಷ್ಟೊತ್ತಾತ ಬಂದ್ ನನ್ ಕೈ ಕಸಬರ್ಗೈತಿ, ಇಸ್ಕೊಂಡು ಕಸ ಹೊಡಿಬೇಕು ಅನ್ನೋದು ಗೊತ್ತಿಲ್ಲ ನಿನ್ ಹೆಂಡತಿಗ.
ಸರಿ ತಗೋ, ನೀನು ಒಳಗೆ ಹೋಗಿ ರೆಸ್ಟ್ ತಗೋ ಹೋಗು, ನಾಕಿ ಹೇಳೆಲ್ಲ ಮಾಡಿಸ್ತೇನೆ.
ಸರಿ, ಇವತ್ತೊಂದ್ ದಿವ್ಸ ಬಿಟ್ಟೇನಿ, ನಾಳೆಯಿಂದ ನೋಡ್ತೇನೆ.
ಏನಪ್ಪ ಇದು, ಅಮ್ಮ ಹಿಂಗ್ಯಾಕ್ ಜಗಳಕ್ಕೆ ನಿಂತಾಳ? ಏನೇನ ನೋಡಪ್ಪ, ನಾನು ಚಾ ಕೇಳ್ದೆ, ನನ್ನ ಜೊತೆ ಹಂಗ ಜಗಳಕ್ಕೆ ನಿಂತ್ಲ, ನೀವು ಬಂದ್ರಿ ನಿಮ್ ಜೊತೆ ಹಂಗ ಜಗಳ ಮಾಡತ್ತಾಳ. ಭವ್ಯ, ನೀ ಏನು ತಲೆ ಕೆಡ್ಸ್ಕೊಬೇಡವ, ಆಕೆ ಹಂಗ ಹೋಗಿ ಒಂದ್ ಕಪ್ ಚಾ ಮಾಡ್ಕೊಂಬ.
ಸರಿ ಮಾವ.
ನಾನು ಅಲ್ಲೇ ಒಳಗಿರ್ತೇನ.
ಸರಿ ಮಾವ, ನಾಳೆ ತೊಗೊಂಬರ್ತೇನೆ.
ಕಾರ್ತಿಕ್, ಯಾಕೋ ನಿಮ್ಮಮ್ಮ ಮನ್ಸಿಗೆ ಭಾಳ ಬೇಜಾರು ಮಾಡತ್ತಾಳಪ್ಪ, ಏನಾಗೈತೆ ಅನ್ನೋದು ಅರ್ಥ ಆಗೋದು ನನಗಂತೂ. ನೀವೇನು ತಲೆ ಕೆಡಿಸ್ಕೊಳ್ಬೇಡ್ರಪ್ಪ. ಸರಿನಪ್ಪ, ನಾ ಹೋಗಿರ್ತೇನ.
ಕಾರ್ತಿಕ್, ನಿನಗೂ ಚಾ ಮಾಡಲಿ?
ನನಗೂ ಚಾ ಮಾಡು, ಹಂಗ ಒಂದ್ ಸ್ವಲ್ಪ ಕಸ ಹೊಡೆದ್ಬಿಡು ಮನಿದು.
ಹ್ಞೂ ಸರಿ.
ಅದು ಬರ್ತಿದ್ದಂಗ ಕೆಲಸ ಅಂತಂತ ಹೇಳಿ ತಪ್ಪು ತಿಳ್ಕೊಬೇಡ.
ಏ ಇಲ್ಲಪ್ಪ, ನಡೀತೈತೆ ತಗೋ, ಏನಾಗಂಗಿಲ್ಲ.
ಸರಿ, ನೀನು ನಿನ್ನ ಕೆಲಸ ಮಾಡ್ಕೊ, ನಾನು ಬಡ ಬಡ ಎಲ್ಲ ಲಗೇಜ್ನ ಒಳಗೆ ರೂಮ್ನಾಗ ಇಟ್ಬಿಡ್ತೇನೆ.
ಹ್ಞೂ ಸರಿ. ಅದು ಇವತ್ತು ಅಮ್ಮನ ಮನೀಗ?
ಹೌದು, ಹೋಗ್ಬೋದಿತ್ತು, ಆದ್ರೆ ಬರ್ತಿದ್ದಂಗ ಅಮ್ಮ ಇಷ್ಟೆಲ್ಲ ರಾಮಾಯಣ ಮಾಡ್ಯಾಳ, ಇನ್ನು ಇವತ್ತ ಹೋಗ್ಬಿಟ್ರೆ ಮತ್ತೆ ಇನ್ನೇನು ರಂಪ ರಾಮಾಯಣ ಮಾಡ್ತಾಳೇನೋ.
ಹ್ಞೂ ಅದು ನಿಜನ. ಇರಲಿ ಬಿಡು, ನೋಡೋಣ. ಹೆಂಗಿದ್ರು ಈಗ ರಮ್ಯ ಅಕ್ಕ ಬಂದಾಳ, ಇನ್ನೊಂದು ಸ್ವಲ್ಪ ದಿವ್ಸ ಬಿಟ್ಟು ಹೋದ್ರಾತ.
ಸರಿ, ನಾನು ಏನಾರ ನೆಪ ಹುಡುಕ್ತೇನೆ, ಹೆಂಗಿದ್ರು ಅಕ್ಕಿಗೂ ತವ್ರ ಮನಿನಲ್ಲ, ಇಬ್ರು ಸೇರಿ ಹೋಗಿ ಬರುವಂತ್ರಿ.
ಸರಿ ಕಾರ್ತಿಕ್.
ನಮ್ಮಮ್ಮಗೆ ಏನಾಗೈತಿ, ಯಾಕೆ ಹಿಂಗೆ ಮಾಡಾತಾಳ? ಹೋಗಿ ಕೇಳಿಬಿಡ್ತೇನೆ ತಡಿ, ಈಕಿ ಭವ್ಯ ಇದ್ದಿದ್ದಕ್ಕೆ ಕೇಳಕ್ಕಾಗ್ಲಿಲ್ಲ.
ಎಲ್ಲ ಏನಂತ ತಿಳ್ಕೊಂಡಾರ ಇವ್ರು ನನ್ನ. ಮಾಡ್ತೇನೆ, ಒಬ್ಬೊಬ್ರಿಗೆ ಬುದ್ಧಿ ಕಲಿಸ್ತೇನೆ. ಆದ್ರ ಬೇರೆ ಈಕಿ ಭವ್ಯ ಅದಾಳ ನೋಡು, ಆಕಿಗಂತೂ ಬಿಡದೇ ಇಲ್ಲ ನಾನು.
ಅಮ್ಮ.
ಯಾಕಪ್ಪ ಬರಕ್ ಹೋದಿ? ಹೋಗು, ಹೆಂಡತಿ ಸರಿ ಹಿಡ್ಕೊಂಡು ಹೋಗಲ್ಲೇ.
ಅಮ್ಮ ಯಾಕಮ್ಮ, ಏನಾಗೈತಿ?
ಇನ್ನೇನಾಗ್ಬೇಕಿತ್ತು ನಿನಗ? ಮದುವೆ ಆಗೈತಿ ಆಗೈತಿ, ಹೆಂಡತಿ ಬಿಟ್ಟು ಯಾರ್ಯಾರು ಕಣ್ಣಿಗೆ ಕಾಣುವಲ್ರಲ್ಲ.
ಯಾಕಮ್ಮ, ನೀ ಹೇಳಿದ ಹುಡುಗಿನ ಮದುವೆ ಆಗೀನಿ, ಆದ್ರೂ ಯಾಕೆ ಇಷ್ಟು ಸಿಟ್ಟು ಮಾಡ್ಕೊಂತಿದ್ದಿ? ನಿನಗೆ ಯಾರ ಮೇಲೆ ಪ್ರಾಬ್ಲಮ್? ನಿನ್ ಸೊಸಿ ಮೇಲೆ ಪ್ರಾಬ್ಲಮ್ ಅಥವಾ ಭವ್ಯಾನ್ ಸೊಸಿ ಮಾಡ್ಕೊಂಬಂದಿದ್ದಕ್ಕೆ ಪ್ರಾಬ್ಲಮ್ ಆಗೈತೋ?
ಏನೋ ಒಂದು ಒಟ್ಟು ನನಗ ಅತ್ತಿ ದಬ್ಬಾಳಿಕೆ ಮಾಡ್ಬೇಕಾಗೈತಿ, ಸೊಸೆ ಅದಕ್ಕೆ ಮೇಲೆ ಮಾಡಕತ್ತೇನ ಅಷ್ಟ.
ಅಮ್ಮ, ಇದು ನಿನ್ ತಪ್ಪು, ನೀ ಮಾಡಾಕತ್ತಿದ್ದು.
ಇಲ್ಲ, ನನ್ ತಪ್ಪಲ್ಲ, ನಾ ಸರಿನ ಮಾಡಾತೀನಿ. ಅದು ಯಾರಾರ ಆಗಿರ್ಲಿ, ಸೊಸೆ ಅದಕ್ಕೆ ಮೇಲೆ ಅತ್ತಿ ದಬ್ಬಾಳಿಕೆ ಮಾಡ್ಬೇಕಂದ್ರೆ ಮಾಡ್ಬೇಕಷ್ಟ. ಅಷ್ಟಲ್ಲ, ನಾಳೆಯಿಂದ ಕೆಲ್ಸಕ್ಕೆ ಹೋಗ್ರಿ ಇಬ್ರು.
ಅಮ್ಮ, ಇವತ್ತರ ಬಂದಾಳಕಿ, ಆಕಿನ್ನೂ ಸ್ವಲ್ಪ ಅವ್ರ ಅಮ್ಮನ ಮನೆಗೆ ಹೋಗ್ಬರ್ಬೇಕನ್ನತ್ತಿದ್ಲ, ನೀ ನೋಡಿದ್ರೆ ಹಿಂಗ್ಯಾಕೆ ಮಾಡಾತಿದ್ದಿ?
ಎಲ್ಲ ಇವನ ಇವತ್ತರ ಅಡ್ಡಾಡ್ಕೊಂಡ್ ಬಂದಿರಿ, ಮತ್ತೀಗ ತವ್ರ ಮನೆಗೆ ಹೋಗ್ಬೇಕಾ? ಅಂದ್ರ ನನ್ನಿಲ್ಲೇ ಮನೆ ಆಳಗತೆ ಮನೆಗೆ ಬಿಟ್ಟು ಹೋಗ್ಬೇಕಂತ ಮಾಡಿರೋ ಹಿಂಗೋ?
ಅಮ್ಮ ಯಾಕಮ್ಮ, ಆಕಿನೂ ಅವ್ರ ತವ್ರ ಮನೆಗೆ ಹೋಗ್ಬೇಕಂತಂದೇಳಿ ಆಸೆ ಇರಂಗಿಲ್ಲನ? ನಿನಗೂ ಹೋಗು, ನಿನಗೂ ಯಾರು ಬೇಡ ಅಂತಾರ, ನಿನಗೂ ಅದು ತವ್ರ ಮನಿನ ಅಲ್ಲ.
ಅಂದ್ರ ಇಷ್ಟು ವರ್ಷದಾಗ ಹೋಗ್ಲಾರ್ದಕ್ಕಿ ಈಗ ಹೋಗಿ ಅಲ್ಲಿರೋ ಅಂತಂದೇಳಿ ಹೇಳಕತ್ತೀನ? ಶಬಾಷ್, ನಿನ್ನಿಂದ ಇದನ್ನೆಲ್ಲ ಕೇಳ್ಬೇಕಾತ.
ಅಮ್ಮ ಯಾಕಮ್ಮ, ನಿನ್ಗೆ ಏನು ಪ್ರಾಬ್ಲಮ್ ಅದನ್ನಾರ ಹೇಳು, ನಾನು ಏನಾರ ಅದನ್ನ ಸಾರ್ಟ್ ಔಟ್ ಮಾಡಕ್ಕಾರ ನೋಡ್ತೀನಿ.
ಏನಿಲ್ಲಪ್ಪ, ಅದೆಲ್ಲ ನನಗೇನು ಬೇಕಾಗಿಲ್ಲ, ಹೋಗು ನೀನು ನಿನ್ನ ಹೆಂಡತಿ ಬಾಲ ಹಿಡ್ಕೊಂಡು ಹೋಗ್ ನಡಿ.
ಅಮ್ಮ, ನಿನ್ನ ಪ್ರಾಬ್ಲಮ್ ಏನನ್ನೋದು ನನಗೆ ಗೊತ್ತಾದ್ರೆ ನಾ ಏನಾರ ಸೊಲ್ಯೂಷನ್ ಹುಡುಕ್ಬೋದು. ಅದು ಬಿಟ್ಟು ನೀ ಹಿಂಗೆ ಸುಮ್ಮನೆ ಸುಮ್ಮನೆ ಸಿಟ್ ಸಿಟ್ಟು ಮಾಡಿದ್ರೆ ನಾಳೆ ನಾನು ಬೇರೆದಾರನ್ನ ನೋಡ್ಕೋಬೇಕಾಗ್ತೈತಿ.
ನೋಡ್ಕೊಂಡು ಇನ್ನೇನ್ ಮಾಡ್ತೀಯಪ್ಪ, ಮಾಡು. ಎಷ್ಟೇ ಅಂದ್ರು ನಾವು ಈಗ ನಿಮ್ ಕಣ್ಣಿಗೆ ಕಾಣಂಗಿಲ್ಲ, ನಿನ್ ಕಣ್ಣಿಗೆ ಕಾಣೋದು ನಿನ್ ಹೆಂಡತಿ ಅಷ್ಟ.
ಅಮ್ಮ, ಎಲ್ಲ ತಾಯಂದ್ರು ಸೊಸಿ ಬಂದ್ರೆ ಬದಲಾಗ್ತಾರ ಅಂತಂದು ಹೇಳಿ ಹೇಳ್ತಿದ್ರು, ಆದ್ರ ನೀನು ಅದ್ರ ಹೊರತಾಗೇನಿಲ್ಲ ಬಿಡು. ನಾನು ನಿಮ್ಮ ಅಣ್ಣನ ಮಗಳನ್ನ ಮದುವೆ ಮಾಡ್ಕೊಂಬಂದ್ರ ಅಟ್ಲೀಸ್ಟ್ ಇಬ್ರು ಮಧ್ಯೆ ಹೊಂದಾಣಿಕೆ ಬೆಳಿತೈತಿ ಅಂತ ಅನ್ಕೊಂಡಿದ್ದೆ, ಆದ್ರ ನಿನಗೆ ಅದು ಯಾವುದು ಫರ್ಕ ಬೀಳೋದಿಲ್ಲ. ಯಾರಾದ್ರೂ ನಿನಗೇನು ಹೌದಲ್ಲ? ಆಕಿನೂ ಒಂದು ಹೆಣ್ಣು, ನೀನು ಈ ಮನೆಗೆ ಸೊಸೆಯಾಗೆ ಬಂದಿದ್ದಿ. ಈ ಮನೆಗೆ ಸೊಸೆಯಾಗಿ ಬಂದಾಗ ನಿನಗೂ ಅಜ್ಜಿ ನಿನ್ಗೆ ಹಂಗ ನೋಡ್ಕೊಂಡಿದ್ರ ಅವಾಗ ಏನ್ ಮಾಡ್ತಿದ್ದಿ?
ನಮ್ಮತ್ತೆ ನನ್ಗೇನ್ ತುಸ ಕಾಟ ಕೊಟ್ಟಾಳ ಅಂತ ತಿಕ್ಕೊಂಡಿಯ?
ನನಗೇನೋ ಡೌಟ್ ಅಮ್ಮ, ಅಜ್ಜಿ ಏನಾರ ನೀನು ಕಾಟ ಕೊಟ್ಟಿದ್ಲು ಅಂದಿದ್ರ ಇವತ್ತ ನೀನು ನಿನ್ ಸೊಸಿಗೆ ಹಿಂಗ ಕಾಟ ಕೊಡ್ತಿದ್ದಿಲ್ಲ. ಸುಮ್ಮನೆ ಅಂತ ಒಳ್ಳೆ ಅಜ್ಜಿ ಮೇಲೆ ಯಾಕೆ ಅಪವಾದ ಹಾಕ್ತಿದಿ? ಅಜ್ಜಿ ಏನಂತಂತ ಹೇಳಿ ನನಗೆ ಗೊತ್ತು.
ನಿನಗ ನಿಮ್ಮ ಅಜ್ಜಿ ಮೇಲೆ ಹೆಂಡತಿ ಮೇಲೆ ಇರೋಷ್ಟು ನಂಬಿಕೆ ತಾಯಿ ಮೇಲೆ ಇಲ್ಲಪ್ಪ.
ಅಮ್ಮ, ನೀನು ನಡ್ಕೊಳತ್ತಿದ್ದು ಹಂಗೈತಿ. ನೀ ಹೇಳಿದ್ದನ್ನೆಲ್ಲ ನಂಬೋ ಅಷ್ಟು ಮೂರ್ಖನೂ ನಾನಲ್ಲ. ಹಂಗಂತಂದು ಹೇಳಿ ನೀ ಏನಾರ ಒಳ್ಳೇದು ಹೇಳಿದ್ರೆ ನಂಬೋದಿಲ್ಲ ಅಂತಾನೂ ಅಲ್ಲ. ನೀನು ಮೊದಲು ಬದಲಾಗು.
ಇದನ್ನ ಹೇಳಕ್ ಇಲ್ಲಿವರೆಗೂ ಬಂದೆನ?
ನೋಡಮ್ಮ, ನೀ ಬದಲಾದ್ರ ಎಲ್ಲ ಸರಿ ಇರ್ತೈತಿ, ಇಲ್ಲ ಅಂದ್ರೆ ಯಾವುದೂ ಸರಿ ಇರೋದಿಲ್ಲ.
ನನಗೆ ಹೆದರಿಕೆ ಹಾಕಕತ್ತಿದಿ? ನಿನ್ನ ಸಾಕಿ ಬೆಳೆಸಿದ್ದಕ್ಕ ನೀನು ಇಷ್ಟು ದೊಡ್ಡವನಾಗಿ ಇವತ್ತ ಒಂದ್ ಒಳ್ಳೆ ಹುದ್ದೆ ಒಳಗ ಅನ್ನೋದು ಇರೋದು. ನಿನ್ನ ಅವಾಗ ನಾನು ಇದೇ ರೀತಿ ಮಾಡಿದ್ದೆ ಅಂದಿದ್ರೆ ಇವತ್ತ ನೀನ್ ಇಷ್ಟು ಲೆವೆಲ್ಗೆ ಇರ್ತಿರ್ಲಿಲ್ಲ.
ಹ್ಞೂ ಅಮ್ಮ, ಇಷ್ಟು ದಿವಸ ಇದ್ದಂಥ ಪ್ರೀತಿ ವಿಶ್ವಾಸ ಎಲ್ಲ ಈಗ ಎಲ್ಲೋತು ಅಂದ್ರೆ ನಿಮ್ಗೆ ಮಗನ ಮೇಲೆ ಇರೋ ನಂಬಿಕೆಗಿಂತ ಸೊಸಿ ಮೇಲೆ ಇರೋಂಥ ಅಪ್ಪ ನಂಬಿಕೆನ ಜಾಸ್ತಿ ಆಗ್ಬಿಡ್ತಲ್ಲ. ಕಾರ್ತಿಕ್, ಅಪ್ಪ ನೋಡಪ್ಪ, ಅಮ್ಮ ಹೆಂಗ್ ಮಾತಾಡತ್ತಾಳ. ಕಾರ್ತಿಕ್, ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ಸುಮ್ಮನಾಗ್ಬಿಡು.
ನನ್ ಬಗ್ಗೆ ಯಾರು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಅಪ್ಪ, ನೀವು ಹೋಗಿರಿ, ನಾ ಅಮ್ಮ ಹತ್ರ ಸ್ವಲ್ಪ ಮಾತಾಡ್ ಬರ್ತೇನೆ. ಸರಿನಪ್ಪ, ನಿನಗೆ ಬಿಟ್ಟಿದ್ದು. ಅಮ್ಮ, ನಿನಗೆ ಬೇಕಾಗಿರೋದ್ರ ಏನು ಹೇಳಮ್ಮ?
ನನಗ್ ದುಡ್ಡು ಬೇಕು ಅಷ್ಟೇ.
ದುಡ್ಡ? ಅದ್ರ ಸಲುವಾಗಿ ಭವ್ಯಾಗ ಹಿಂಗೆ ಕಾಣಕತ್ತೀಯ ನೀನು?
ಹೌದು, ನಾನು ಆಕಿ ಕಾಡಿದ್ರ ಆಕಿನ ತವ್ರ ಮನೆಯಿಂದ ಆಕಿ ರೊಕ್ಕ ತಗೊಂಬರ್ತಾಳ ಅಂದ್ರ ನಾನು ಅವಾಗ ಸುಮ್ಮನೆ ಇರ್ತೀನಿ. ಅಲ್ಲಿವರೆಗೂ ನಾ ಹಿಂಗ ಕಾಡೋದ್ ನೋಡು.
ಸರಿ ಬಿಡಮ್ಮ, ನಿನ್ನ ಉದ್ದೇಶ ಇಷ್ಟು ಕೆಟ್ಟದಾಗೈತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಆದ್ರೆ ಯಾವತ್ತೂ ಇದು ನೆರವೇರೋದಿಲ್ಲ, ಅಷ್ಟು ತಿಳ್ಕೊಂಬಿಡು.
ಅದ್ ಹೆಂಗ್ ನೆರವೇರೋದಿಲ್ಲ ನಾನು ನೋಡ್ತೇನೆ. ಡೈರೆಕ್ಟ್ ಆಗಿ ನಮ್ಮ ಅಣ್ಣಗ ಕೇಳ್ತೇನೆ, ನಿನ್ನ ಮಗಳ ಹೆಸರನ್ನಾಗ ಇಷ್ಟು ದುಡ್ಡು ಅಂತ ಕೊಡ್ತೀಯೋ ಅಥವಾ ನಿನ್ನ ಮಗಳನ್ನ ನಿನ್ನ ಮನೆಗೆ ವಾಪಸ್ ಕಳಿಸ್ಲೋ ಅಂತಾನೆ ಕೇಳ್ತೇನೆ.
ಅದು ನೀ ಕೇಳಿದ್ರು ನನ್ನ ಭವ್ಯ ನನ್ನ ಜೊತೆನೇ ಇರ್ತಾಳ, ಅದು ಮಾತ್ರ ಸಾಧ್ಯನೇ ಇಲ್ಲ.
ನಾ ಹೆತ್ತ ಮಗನ ನನ್ನ ಮಾತು ಕೇಳಿಲ್ಲ ಅಂದ್ರ ಊರವ್ರು ನನ್ನ ಮಾತು ಎಲ್ಲಿಂದ ಕೇಳ್ತಾರ? ಹೆಂಗಾರ ಮಾಡಿ ಉನ್ನ ನನ್ನ ಪ್ಲಾನ್ ಒಳಗಡೆ ಹಾಕಿಸ್ಕೋಬೇಕು. ಅಂದ್ರ ನಾ ಮಾಡಿರೋ ಪ್ಲಾನ್ ಒಳಗಡೆ ಸೇರಿಸ್ಕೋಬೇಕು. ಅಂದ್ರ ಏನ್ ಮಾಡ್ಲಿ, ಸದ್ಯಕ್ಕಂತೂ ಒಪ್ಕೊಳ್ಳೋಂಗಿಲ್ಲ, ಆದ್ರೆ ಮಾತ್ರ ಬಿಡೋದಿಲ್ಲ. ನಾನು ನನ್ನ ಪ್ರಯತ್ನ ಮಾಡ್ತಾನೆ ಇರ್ತೀನಿ.
ಅಲ್ಲ, ನಮ್ಮಮ್ಮಗೆ ಏನು ಕಮ್ಮಿ ಆಗೈತಿ ಅಂತಂದು ಹೇಳಿ ಬರೀ ದುಡ್ಡು ದುಡ್ಡು ಅನ್ನಕತ್ತಾಳ. ಹಾಂ, ಮುಂಚೆಯಿಂದನೂ ನಮ್ಗೆ ದುಡ್ಡಿಂದೇನೂ ಅಷ್ಟು ತೊಂದ್ರೆನೇ ಇಲ್ಲ, ಎಲ್ಲ ರೀತಿಯಿಂದನೂ ಒಳ್ಳೇದೈತಿ. ಆದರೂ ಯಾಕೆ ಈಕಿ ಇಷ್ಟು ಹಠ ಮಾಡತ್ತಾಳ? ನಮ್ಮಮ್ಮಗೆ ಯಾಕೆ ಇಷ್ಟೊಂದು ದುಡ್ಡಿನ ಮೇಲೆ ವ್ಯಾಮೋಹ ಬಂದೈತಿ?
ಕಾರ್ತಿಕ್, ನಾಷ್ಟ ಹಾಕೊಡ್ಲಿ ನಿಮ್ಗೆ?
ಭವ್ಯ, ಇವಾಗಲೇ ಬೇಡ, ಅಪ್ಪ ಕಟ್ ಚಾ ಮಾಡ್ಕೊಟ್ಟಿ?
ಹಾಂ, ಮಾಡಿಕೊಟ್ಟೆ. ಕಸ ಹೊಡೆದು ನೆಲನೂ ಒರೆಸಿದೆ, ಈಗ ನಾಷ್ಟನೂ ರೆಡಿ ಮಾಡಿಟ್ಟೇನಿ. ನೀವೆಲ್ಲ ಬಂದರೆ ಹಾಕೊಟ್ಬಿಡ್ತೇನೆ.
ಇವಾಗಲೇ ಬೇಡ ಭವ್ಯ, ಯಾಕೋ ಹೊಟ್ಟೆ ಹಶ್ವಿಲ್ಲ.
ಕಾರ್ತಿಕ್, ಇಷ್ಟೊತ್ತನ ಬೇರೆ ರೀತಿನೇ ಇದ್ದಿ, ಈಗ ಸಡನ್ನಾಗಿ ಏನಾಯ್ತು?
ಏನಿಲ್ಲ, ಅದು ನಮ್ಮಮ್ಮನೊಳಗಡೆ ಆದಂಥ ಬದಲಾವಣೆ ನನಗೆ ಈ ರೀತಿ ಯೋಚನೆ ಮಾಡಕತ್ಬಿಟ್ಟೈತಿ.
ಯಾಕೋ ಏನಾಯ್ತು? ಏನಂತ ಹೇಳಿದ್ರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಸೊಲ್ಯೂಷನ್ ಆರ ಹುಡುಕ್ಬೋದಲ್ಲ.
ಇಲ್ಲ, ನಮ್ಮಮ್ಮಗೆ ಯಾಕೋ ದುಡ್ಡಿನ ಭೂತ ಹೋಕೈತಿ.
ಏನು ದುಡ್ಡಿನ ಭೂತನ?
ಭವ್ಯ, ನೀನು ಈ ರೀತಿ ಸಾಫ್ಟ್ ಆಗಿದ್ರೆ ನಡೆಯೋದಿಲ್ಲ, ನೀನು ಸ್ವಲ್ಪ ರಫ್ ಆಗಬೇಕು.
ಯಾಕೋ ಏನಾಯ್ತು? ಇದಕ್ಕಿದ್ದಂಗೆ ಏನೇನೋ ಮಾತಾಡತ್ತಿಯಲ್ಲ.
ಅದು ಇಷ್ಟ ಆಯ್ತು. ಈಗ ಅಮ್ಮ ಇದನ್ನ ಹೇಳಿದ್ಲು, ನಿಮ್ಮ ಮನೆಯಿಂದ ದುಡ್ಡು ತರೋವರೆಗೂ ಬಿಡೋದಿಲ್ಲ ಅಂತ. ನನಗೆ ಮುಂಚೆಯಿಂದನೂ ಒಂದು ಡೌಟ್ ಇತ್ತು, ಅಕ್ಕಿ ನಿನ್ನ ಮದುವೆ ಆಗಬೇಕು ಅಂತಂದೇಳಿ ಭಾಳ ಫೋರ್ಸ್ ಮಾಡತ್ತಿದ್ಲಲ್ಲ, ಯಾಕೆ ಈ ರೀತಿ ಅಂತಂದು ಹೇಳಿ. ಆದ್ರೂ ಒಂದೊಂದ್ಸರಿ ಬಾಯ್ಬಿಟ್ಟು ಕೇಳೇ ಬಿಟ್ಟಿದ್ದೆ. ಅವಳು ಹೇಳ್ತಿದ್ಲು, ಆದ್ರೆ ನನ್ಗೆ ನಂಬಕ್ ಆಗ್ತಿದ್ದಿಲ್ಲ. ನಾನು ಅನ್ಕೊಂಡೆ ರಕ್ತ ಸಂಬಂಧದೊಳಗಡೆನ ಮದುವೆ ಮಾಡ್ಕೊಂಬಂದ್ರ ನಮ್ಮ ಅಮ್ಮನವರು ಚೆನ್ನಾಗಿರ್ಬೋದಲ್ಲ ಅಂತಂದು ಹೇಳಿ. ಆದ್ರೆ ಅಕ್ಕಿ ಯಾರಾದ್ರೂ ಒಂದು ತನ್ನ ದುಡ್ಡಿನ ವ್ಯಾಮೋಹದ ಮುಂದೆ ಯಾರು ಬೇಡ ಆಕೀಗ.
ಕಾರ್ತಿಕ್, ನೀನು ಹೇಳ್ತಿರೋದು ನಿಜಾನ? ನಂಗೆ ನಂಬಕ್ಕೆ ಆಗಕತ್ತಿಲ್ಲ.
ಇಲ್ಲ ಭವ್ಯ, ನಿಜಾನ. ಆದ್ರೆ ಇಷ್ಟು ದಿವಸ ನಾನು ಬೇರೆನ ತಿಳ್ಕೊಂಡಿದ್ದೆ. ಆದ್ರೆ ನಮ್ಮಮ್ಮ ನಿನ್ ಮುಂದೆ ಇದನ್ನ ಇದೇ ರೀತಿ ನಡೆಸ್ತಾಳಂತ ಅನ್ಕೊಂಡಿರ್ಲಿಲ್ಲ. ಗೊತ್ತಿದ್ರೆ ನಾನು ನಿಜವಾಗ್ಲೂ ನಿನ್ನ ಮದುವೆ ಆಗ್ತಾ ಇರ್ಲಿಲ್ಲ. ನಿನ್ನ ಲೈಫ್ ಹಾಳು ಮಾಡ್ಬಿಟ್ಟು ನಾನು ಅನ್ಸಕತ್ಬಿಟ್ಟೈತಿ.
ಕಾರ್ತಿಕ್, ನೀ ಏನು ಯೋಚನೆ ಮಾಡಬೇಡ. ಅತ್ತೆನ ಬದಲಾವಣೆ ಮಾಡೋ ಜವಾಬ್ದಾರಿ ನಂದು.
ಏನೋ ಅಮ್ಮನ್ ನೀನ್ ಬದಲಾಯಿಸ್ತೀಯಾ? ಸಾಧ್ಯನೇ ಇಲ್ಲ. ಕರಿಯಾನಿ ಅಂದರೆ ಬಿಳಿಯಾನಿ ಆಗ್ತದಾ?
ಆಗ್ತೈತಿ, ನಾ ಮಾಡಿ ತೋರಿಸ್ತೇನೆ.
ಏನ್ ಭವ್ಯ ಇದು, ನೀ ಏನ್ ಮಾತಾಡತ್ತಿದಿ?
ಏನಿಲ್ಲ, ಕರಿಯಾನಿ ಬಿಳಿಯಾನಿ ಆಗ್ತೈತೆ ಇಲ್ಲ ಗೊತ್ತಿಲ್ಲ, ಆದ್ರೆ ಅತ್ತೆನ ಮಾತ್ರ ಬದಲಾಯಿಸೋ ಜವಾಬ್ದಾರಿ ನಂದು.
ಸರಿ, ನಿನಗೆ ಬಿಟ್ಟಿದ್ದು, ಏನ್ ಮಾಡ್ತೀಯೋ ನಿನಗೆ ಬಿಟ್ಟಿದ್ದು. ನಾ ಹೋಗಿ ಸ್ವಲ್ಪ ರೆಸ್ಟ್ ತಗೋತೀನಿ.
ಆದ್ರೆ ಒಂದು ಮಾತು, ನಾ ಏನು ಮಾಡಿದ್ರು ನೀನು ಸುಮ್ಮನೆ ಇರಬೇಕು.
ಸರಿ.
ಸುಮ್ಮನೆ ಇರ್ಬೇಕಂದ್ರೆ ಬರೀ ಸುಮ್ಮನೆ ಇರೋದು ಅಷ್ಟೇ ಅಲ್ಲಪ್ಪ, ನನಗೆ ನೀನು ಸಪೋರ್ಟ್ ಮಾಡಬೇಕು.
ಸರಿನಪ್ಪ, ನೀ ಏನು ಮಾಡ್ತೀನಿ ನನಗೆ ಹೇಳು, ನಾ ಸಪೋರ್ಟ್ ಮಾಡೇ ಮಾಡ್ತೀನಿ.
ಸರಿ, ಈಗ ಮೊದಲು ನೀನು ಮಾವ ಇಬ್ರು ಸೇರಿ ಟಿಫನ್ ಮಾಡಿಬಿಡ್ರಿ, ಆಮೇಲೆ ಅತ್ತೆಗೆ ನೋಡ್ಕೋತೇನೆ ನಾನು.
ಅಯ್ಯೋ ಬೇಡಪ್ಪ, ಆಮೇಲೆ ಮತ್ತೆ ಅಮ್ಮ ಅದಕ್ಕೂ ದೊಡ್ಡ ರಗಳಿ ಮಾಡ್ತಾಳ.
ಇಲ್ಲ, ನೀವಿಬ್ರು ಫಸ್ಟ್ ಟಿಫನ್ ಮಾಡ್ರಿ. ಇದು ಒಂದು ನನ್ನ ಪ್ಲ್ಯಾನ್ ಒಳಗಡೆ ಒಂದು ಪಾರ್ಟ್.
ಓ ಹೌದಾ, ಸರಿ, ಹಂಗಂದ್ರೆ ಅಪ್ಪನ ಕರ್ಕೊಂಬ.
ಹಾಂ, ಮಾವ ಹೇಳೇನಿ, ಇಬ್ರು ಟಿಫನ್ ಮಾಡಿಬಿಡ್ರಿ, ಆಮೇಲೆ ನಾನು ಅತ್ತೆಗೆ ಏನು ಮಾಡಬೇಕು ನಾ ಮಾಡ್ತೇನೆ.
ಸರಿ ಅಪ್ಪ, ಟಿಫನ್ ಮಾಡೋಣ ಬಾರಪ್ಪ. ನಿಮ್ಮ ಅಮ್ಮನ್ನು ಕರಿಯೋ, ಮಾತ್ರ ಉದ್ರಾವತಾರ ತಾಳ್ತಾಳಕಿ. ಇಲ್ಲಪ್ಪ, ಅದು ಭವ್ಯ ಏನೋ ಅಮ್ಮಗ ಬುದ್ಧಿ ಕಲಿಸ್ತಾಳಂತ. ಏನು, ನಿಮ್ಮ ಅಮ್ಮಗ ಭವ್ಯ ಬುದ್ಧಿ ಕಲಿಸ್ತಾಳ? ಅದು ಮಾತ್ರ ಆಗದೆ ಇರೋ ಮಾತು ಬಿಡಪ್ಪ. ಸುಮ್ಮನೆ ಯಾಕ ಕೈಗೆ ಸಿಗದೆ ಇರೋ ನಕ್ಷತ್ರಗ ಕೈ ಹಾಕಿ ಸುಮ್ಮನೆ ಪ್ರಯತ್ನ ಹಾಳು ಮಾಡ್ಕೋಬೇಡ ಅಂತ ಹೇಳಕಿ. ಇಲ್ಲಪ್ಪ, ಭವ್ಯ ಏನೋ ಪ್ಲಾನ್ ಮಾಡ್ದಂಗೈತಿ, ಆಕಿ ಒಟ್ಟು ನಮ್ಮ ಸಪೋರ್ಟ್ ಬೇಕಷ್ಟ. ಬದ್ಲಾದ್ರೆ ಅಮ್ಮ ಬದ್ಲಾಗ್ತಾಳ, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಒಂದ್ಸಲ ಪ್ರಯತ್ನ ಪಡೋದ್ರೊಳಗಡೆ ಏನು ತಪ್ಪಿಲ್ಲ ಅಲ್ಲಪ್ಪ. ಸರಿ ಬಿಡಪ್ಪ, ನಿಮ್ಮಿಷ್ಟ. ಈಗ ಏನ್ ಮಾಡ್ಬೇಕು? ನಾವು ಫಸ್ಟ್ ಟಿಫನ್ ಮಾಡಿ ಹೋಗ್ಬೇಕಂತ, ಆಮೇಲೆ ಆಕಿ ಅಮ್ಮ ಕರಿತಾಳಂತ. ಸರಿ ಬಿಡು.
ಅತ್ಯ ಬಾ ನೀನು ಊಟಕ್ಕೆ, ಇದು ನಿನ್ನ ಸಲುವಾಗಿನ ಸ್ಪೆಷಲ್ಲಾಗಿ ರೆಡಿ ಮಾಡಿಟ್ಟಿರೋ ಫುಡ್. ಅತ್ಯ ಅತ್ಯ ಟಿಫನ್ ಮಾಡಕ್ಕೆ ಬಾ ಅತ್ಯ.
ಏನಂತ ಟಿಫನ್ ಮಾಡ್ಯವ?
ಅದು ನೀವ ನೋಡ್ರಿ.
ಭವ್ಯ, ಏನಿದು?
ಅದು ಅತ್ಯ, ನಿಮ್ಗೆ ಇಷ್ಟ ಆಗಿದ್ದ ಟಿಫನ್.
ನನಗಿಷ್ಟ ಆಗಿದ್ದ ಟಿಫನ್ ಇದನ್ನ ಯಾರು ತಿಂತಾರನ?
ಅಯ್ಯೋ ಅತ್ಯ, ಇದು ನೀವು ತಿನ್ನಂಗಿಲ್ಲ? ನೀವಲ್ಲ ಯಾವಾಗಲೂ ದುಡ್ಡು ದುಡ್ಡು ಅನ್ನೋರು.
ಹೌದು, ಜೀವನ ಮಾಡಕ ದುಡ್ಡು ಬೇಕು, ಹಂಗಂತಂದೇಳಿ ಇದನ್ನ ತಿನ್ನಕಾಗ್ತೈತನ?
ಅಂದ್ರೆ ಅತ್ಯ ದುಡ್ಡನ್ನ ತಿನ್ನಕ್ಕಾಗಂಗಿಲ್ಲ.
ಏನು ನನ್ನ ಜೊತೆ ಆಟ ಆಡತ್ತೇನ ನೀನು?
ಅದು ಅತ್ಯ, ಅಂದ್ರ ಕಾರ್ತಿಕ್ ಹೇಳಿದ್ರು ನಿಮ್ಗೇನೋ ದುಡ್ಡು ಬೇಕಂತಲ್ಲ, ಅದ್ರ ಸಲುವಾಗಿನ ಅದನ್ನ ಕೊಡು ಅಮ್ಮಗ ಅಂತ ಅಂದ್ರು. ಹಂಗಾಗಿ ಈಗ ಏನ್ ಬೇಕಂದ್ರೂ ದುಡ್ಡು ಕೊಡಕ ಹೇಳಾರ.
ಸರಿ ಸರಿ, ನೀವಿಬ್ರು ಏನೋ ಬಾಳ ನಕ್ರ ಮಾಡಕತ್ತಂಗ ಕಾಣ್ತೈತಿ. ಇರ್ಲಿ, ಈ ದುಡ್ಡು ಉಪಯೋಗಿಸ್ಕೊಂಡು ಊಟಕ್ಕೆ ಹೆಂಗ್ ತಿನ್ಬಾರ್ದು ಅನ್ನೋದು ನನಗೂ ಗೊತ್ತೈತಿ, ನಾನು ತಗೊಂತೇನೆ. ನನಗೇನು ಅಡ್ಗೆ ಮಾಡ್ಕೊಳಕ್ ಬರಲ್ಲ ಅಂತ ಅನ್ಕೊಂಡಿದ್ದಿ?
ಭವ್ಯ.
ನೋಡಿದ್ರೇನ್ರಿ ನಿಮ್ ಸೊಸಿ ಮಾಡಿದ್ದ?
ಏನು ಸೊಸೆ ಮಾಡ್ಯಾಳ? ಏನೋ ನಾಷ್ಟ ಮಾಡ್ಯಾಳ, ಅವಲಕ್ಕಿ ಮಾಡ್ಯಾಳ, ಚಲೋ ಆಗಿದ್ದು.
ಅಂದ್ರ ನಿಮ್ಗೆಲ್ಲ ಅವಲಕ್ಕಿ ಕೊಟ್ಟು ನನಗ ಈ ದುಡ್ಡು ಕೊಟ್ಲೇನ?
ಅಮ್ಮ, ದುಡ್ಡು ಅನ್ನಕತ್ತಕ್ಕೆ ನೀನಲ್ಲ, ನಿನಗೆ ಬೇಕಾಗಿದ್ದು ನೀನು ಕೊಟ್ಲು, ನಮಗೆ ಬೇಕಾಗಿದ್ದು ನಮಗೆ ಮಾಡ್ಕೊಟ್ಲು.
ಬಾರಿ ಮಸ್ತ್ ನಡೆಸಂಗೈತೆ ಎಲ್ಲಾರು ಸೇರಿ. ಇರ್ಲಿ ಇರ್ಲಿ.
ಏನ್ ರತ್ನ ಇದು, ನೀನ್ ಬೇಕಾಗಿದ್ದು ನಿನಗೆ ಸಿಕ್ತಲ್ಲ, ತಗೋ ತಿನ್ನು, ತಿನ್ನು ಹೊಟ್ಟೆ ತುಂಬಿಸ್ಕೋ.
ಇರ್ಲಿ, ಎಷ್ಟು ಆಟ ಆಡ್ತೀರ ಆಟ ಆಡ್ರಿ.
ನೋಡಿದೇನವ, ನಿಮ್ಮ ಅತ್ತಿಗೆ ಇನ್ನೂ ಜಾಸ್ತಿ ಹೊಟ್ಟೆ ಹಸ್ತಂಗೆ ಕಂಡಿಲ್ಲ, ಅದಕ್ಕೆ ದುಡ್ಡು ತಗೊಂಡು ಹೋದ್ಲು.
ಇರ್ಲಿ ಬಿಡ್ರಿ ಮಾವ.
ಅಲ್ಲವಾ, ನಿನಗೇನೋ ದುಡ್ಡು ಕೊಟ್ಟಿ, ಆಕಿಗೆ ಬೇಕಾಗಿದ್ದ ಆಕಿಗೆ ಸಿಕ್ತು, ಆದ್ರೆ ಆಕಿ ಹೊರಗೆಲ್ಲ ತಗೊಂಡು ತಿನ್ನಲ್ಲ ಅಂತಂದೇಳಿ ಏನು ಗ್ಯಾರಂಟಿ? ಅಷ್ಟಲ್ಲ, ಅಡ್ಗೆ ಮನೆ ಒಳಗಡೆಲ್ಲ ಮಾಡ್ಕೊಳಕ್ ಬರ್ತಿತ್ತಲ್ಲ, ಮಾಡ್ಕೊಂಡ ಮಾಡ್ಕೊಂತಾಳ. ಹೌದು ಭವ್ಯ.
ಹೌದು, ಅದಕ್ಕೆ ನನ್ಗೆ ನಿಮ್ಮ ಸಪೋರ್ಟ್ ಬೇಕು ಮಾವ. ಯಾವುದೇ ಕಾರಣಕ್ಕೂ ಅತ್ತೆನ ಮನೆಯಿಂದ ಹೊರಗೆ ಹೋಗಿ ಕೊಡಬೇಡ್ರಿ. ಅಷ್ಟಲ್ಲ, ಅಡ್ಗೆ ಮನೆ ಒಳಗಡೆ ಕಾಲಿಡಕ್ ನಾ ಕೊಡೋದಿಲ್ಲ.
ಅಂದ್ರ ಒಟ್ಟು ಅಮ್ಮಗ ಏನು ತಿನ್ನಕ್ ಕೊಡ್ದ ಇವತ್ತು ಕಾಡಿಸ್ಬೇಕು.
ತಿನ್ನಕ್ ಕೊಡದೆ ಅವ್ರಿಗೆ ಕಾಟ ಕೊಡ್ಬೇಕಂತಲ್ಲ ನನ್ನ ಇಂಟೆನ್ಷನ್, ಆದ್ರೆ ಸ್ವಲ್ಪ ಇದ್ರ ಬಗ್ಗೆ ಅರಿವು ಅವ್ರಿಗೆ ಮೂಡಿಸ್ಬೇಕು. ಎಲ್ಲಾನು ದುಡ್ಡಿನ ಮೇಲೆ ನಿಂತಿರೋದಿಲ್ಲ, ಕೆಲವೊಂದ್ಸರಿ ಕೆಲವೊಂದು ರೀತಿಯಿಂದ ಬದಲಾಗಬೇಕು ಅನ್ನೋದು ತೋರಿಸ್ಬೇಕು. ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಂತ ನಾನು ರೆಡಿ ಇದ್ದೀನಿ ಮಾವ, ನೀವು ಹೆಂಗೆ ಹೇಳ್ತೀರಿ ಹಂಗೆ.
ಇಲ್ಲವ, ಆಕಿ ಸ್ವಲ್ಪ ದುಡ್ಡಿನ ಮದ ಹತ್ತೈತಿ. ಈ ಆಸ್ತಿ ಅಂತಸ್ತು ದುಡ್ಡು ಅಂತಂದೇಳಿ ಮುಂಚೆಯಿಂದಾನು ಇತ್ತಕೀಗ, ಈಗ ಇನ್ನೂ ಜಾಸ್ತಿ ಬಂದೈತಿ. ಈಗ ಪಾಠ ಕಲ್ಸಕ್ಕಾಗಿಲ್ಲ ಅಂದ್ರೆ ಇನ್ ಮುಂದೆ ಯಾವತ್ತೂ ಆಗಂಗಿಲ್ಲ. ನಡಿವಾ, ನಿನಗೆ ಹೆಂಗ್ ಬೇಕೋ ಹಂಗೆ ಮಾಡು.
ಸರಿ ಮಾವ, ಆದ್ರೆ ಅಂದ್ರ ಪಾಪ ಅತ್ತೆಗೆ ಒಂದು ಸ್ವಲ್ಪ ಹೊಟ್ಟೆ ಹಶ್ವಿಂದ ಇರ್ಬೇಕಾಗ್ತೈತಿ ಇವತ್ತು.
ಇರ್ಲವ, ಏನು ಮಾಡೋಕ್ಕಾಗಲ್ಲ. ಆಕಿ ಹೊಟ್ಟೆ ಹಶ್ವಿಂದ ಇದ್ರನ್ನ ಆಕಿಗೆ ಇದ್ರ ಮೇಲೆ ಗೊತ್ತಾಗೋದು. ಇಲ್ಲ ಅಂತ ಅಂದ್ರೆ ಆಕಿ ಹಿಂಗೆ ಹಪಾಪಿ ಮಾಡ್ಕೊಂತಾನ ಹೋಗ್ತಾಳ ದುಡ್ಡಿಗೆ. ನೆಕ್ಸ್ಟ್ ಪ್ಲಾನ್ ಏನು ಭವ್ಯ?
ನೆಕ್ಸ್ಟ್ ಮಾವ, ಇನ್ನು ಎಲ್ಲ ಮ್ಯಾಟರ್ನಾಗೂ ಹಿಂಗೆ ದುಡ್ಡು ತಂದು ಇಡ್ಬೇಕು. ಆಕಿಗೆ ಹೆಂಗೆ ಅನಿಸ್ಬೇಕು ಅಂತಂದ್ರೆ ಎಲ್ಲ ಟೈಮ್ ಒಳಗಡೆ ನಮ್ಗೆ ದುಡ್ಡು ಉಪಯೋಗಕ್ಕೆ ಬರೋದಿಲ್ಲ. ಕೆಲವೊಂದು ಟೈಮ್ ಒಳಗಡೆ ಕೆಲವೊಂದು ವಸ್ತುಗಳ ನಮಗೆ ಬೇಕಾಗ್ತೈತಿ. ಕೆಲವೊಂದು ಸರಿ ದುಡ್ಡಿನ ಅವಶ್ಯಕತೆನೇ ಇರೋದಿಲ್ಲ ಅನ್ನೋದು ಆಕಿಗೆ ಗೊತ್ತಾಗ್ಬೇಕು. ಬದಲಾದ್ಲೂ ಸರಿ, ಇಲ್ಲಾಂದ್ರೆ ಮತ್ತೆ ಬೇರೆ ರೀತಿಯಿಂದ ಪ್ಲಾನ್ ಮಾಡಬೇಕು.
ಸರಿನವ, ನಿನಗೆ ಹೆಂಗೆ ಬೇಕು ಹಂಗೆ ಮಾಡು, ಆದ್ರೆ ಸ್ವಲ್ಪ ಹುಷಾರಿ.
ಸರಿ ಮಾವ. ಕಾರ್ತಿಕ್, ನಿನಗೇನಾರು ಬೇಜಾರಾಯ್ತಾ?
ಇಲ್ಲಪ್ಪ, ನೋಡೋಣ. ಇದರಿಂದ ನಮ್ಮಮ್ಮ ಏನು ಬದಲಾಗ್ತಾಳಂತ ನನಗೇನು ಅನ್ಸಾಕತ್ತಿಲ್ಲ. ಆಕಿ ಮತ್ತೆ ಬೇರೆ ರೀತಿಯಿಂದ ಏನಾರ ಪ್ಲಾನ್ ಮಾಡ್ತಾಳ, ಹೊಟ್ಟೆ ಹಸ್ಕೊಂಡಂತೂ ಇರೋದಿಲ್ಲ.
ಏನೋ ಒಂದು ಸಣ್ಣ ಪ್ರಯತ್ನ ಸಕ್ಸಸ್ ಆದ್ರೆ ಚಲೋ, ಇಲ್ಲ ಅಂದ್ರೆ ಆ ದೇವ್ರಿಗೆ ಬಿಟ್ಟಿದ್ದು.
ಸರಿ ಬಿಡು, ನಿನ್ನ ನಾಷ್ಟ ಆಯ್ತಾ?
ಆಯ್ತು, ಈಗ ಮಧ್ಯಾಹ್ನದ ಅಡುಗೆ ಮಾಡ್ತೇನಂತ.
ಆದಷ್ಟು ಜಲ್ದಿ ನಮ್ಮಮ್ಮ ಬದಲಾದ್ರೆ ಚಲೋ.
ಏನ್ ಮಾವ ಇಷ್ಟು ಅರ್ಜೆಂಟಾಗಿ ಬರಕ್ಕೆ ಹೇಳ್ದಿ?
ಅದಕ್ಕೂ ಎಲ್ಲ ಒಂದು ರೀಸನ್ ಐತಿ. ಅಂದಂಗ ನಂದೆಲ್ಲ ಪ್ಲಾನ್ ನೀ ಹೇಳಿದ ಪ್ರಕಾರನ ಸಕ್ಸಸ್ ಮಾಡಿಕೊಟ್ಟೆ. ಇನ್ನು ನನ್ನ ಮದ್ವೆ ಯಾವಾಗ ನಂದು ನಿಂದು?
ಹಾಂ ಹಾಂ, ಅದು ಪೂರ್ತಿ ನನಗೆ ಕನ್ಫರ್ಮ್ ಆಗಲಿ, ಆಮೇಲೆ ನಾನು ಅಪ್ಪ ಜೊತೆ ಮಾತಾಡ್ತೇನೆ. ಅವರೆಲ್ಲ ಮದ್ವೆಗೆ ಒಪ್ಕೊಂಡೇ ಬಿಡ್ತಾರ. ಅಮ್ಮ ಅಂತೂ ಒಪ್ಕೊಂಡಾರ, ಅದು ನಿನಗೂ ಗೊತ್ತೈತಿ. ನಿಮ್ಮ ಮನೆ ಒಳಗಡೆ.
ಅಯ್ಯೋ, ನಮ್ಮ ಮನ್ಯಾಗ ಅಪ್ಪ ಅಮ್ಮ ಅಂತೂ ತುದಿಗಾಲ ಮೇಲೆ ನಿಂತಾರ. ಅದ್ರ ಬೇರೆ ನೀ ಸೊಸೆಯಾಗಿ ಬರ್ತಿ ಅಂತ ಅಂದ್ರೆ ಅವ್ರು ಒಲ್ಲೆ ಅಂತಾರನ?
ಸರಿ, ಆದ್ರೆ ನನ್ನ ಕಂಡೀಷನ್ ಗೊತ್ತಿತ್ತಲ್ಲ ನಿನಗೆ?
ಗೊತ್ತೈತಿ, ಆದ್ರೆ ನಂದು ಒಂದು ಕಂಡೀಷನ್ ಗೊತ್ತೈತಲ್ಲ.
ಹೂನಪ್ಪ ಗೊತ್ತೈತಿ. ಆದ್ರ ನಾ ಏನಾರ ಹೇಳಿದ್ದೇನಾರ ಒಂದು ಸ್ವಲ್ಪ ಫೇಲ್ ಆಯ್ತು ಅಂತ ಇಟ್ಕೋ, ಜೀವನದಾಗ ನೀನು ನೋಡಕ್ಕೂ ಬರಬೇಡ, ಮಾತಾಡ್ಸ್ಲು ಬೇಡ. ನಾನಂದ್ರ ಕನಸಂತನ ತಿಳ್ಕೊಂಬಿಡು.
ಏಯ್ ಕಾವ್ಯ, ಇಷ್ಟೆಲ್ಲ ಮಾಡ್ಕೊಟ್ಟ ಮೇಲೂ ನಿನಗೆ ನನ್ನ ಮೇಲೆ ನಂಬಿಕೆ ಬಂದಿಲ್ಲ?
ಅದ್ರ ಸಲುವಾಗಿನ ನಾನು ಒಪ್ಕೊಂಡಿರೋದು. ಆದ್ರೆ ಲಾಸ್ಟ್ ಮೂಮೆಂಟ್ ಒಳಗಡೆ ಏನಾರ ಕೈ ತಪ್ತು ಅಂದ್ರೆ ನಾನು ಸುಮ್ಮನೆ ಇರೋದಿಲ್ಲ ನೋಡು. ನೀನು ಒಬ್ಬನ ಮನುಷ್ಯ ಇದ್ದೆ ಅನ್ನೋದ ಮರಿಬೇಕಾಗ್ತೈತಿ.
ಏನು ಹೆದರ್ಸ್ತೀಯಾ?
ಇಲ್ಲ, ಇರೋದನ್ನ ಹೇಳಾತೇನೆ.
ಸರಿ, ನೀ ಏನಾರ ಕೊಟ್ಟ ಮಾತಿಗೆ ತಪ್ಪಿದ್ರ ನಾನು ಹಂಗಂತ ತಿಳ್ಕೊಂಬಿಡು.
ಸರಿ ಬಿಡು. ಅಂದಂಗ ಇನ್ಮೇಲೆ ಮತ್ತೆ ಅವ್ರು ಯಾವುದೇ ಕಾರಣಕ್ಕೂ ಅವರು ತಮ್ಮ ಕನಸನ್ನ ನನಸು ಮಾಡ್ಕೊಳಕ್ ಆಗಂಗಿಲ್ಲಲ್ಲ?
No chance, not at all.
ಇಷ್ಟು ಹೇಳ್ದಲ್ಲ ಸಾಕು. ಇನ್ನು ಮುಂದೆ ಆ ಅಜ್ಜಿಗೆ ನಾನಾ ಫೋನ್ ಮಾಡಿ ಸೌಮ್ಯನ್ ಬಗ್ಗೆ ಎಲ್ಲ ಹೇಳ್ತೇನೆ. ಹೆಂಗಾರ ಮಾಡಿ ಅವ್ರು ಸೌಮ್ಯನ್ ಮನೆಯಿಂದ ಹೊರಗೆ ಹಾಕ್ಬೇಕು.
ಅವಳನ್ನ ಮನೆಯಿಂದ ಹೊರಗೆ ಹಾಕಿದ್ರಕ್ಕೆ ವಾಪಸ್ ನಿಮ್ಮ ಮನೆಗೆ ಬರ್ತಾಳ, ಆವಾಗ ನಿನಗ ಪ್ರಾಬ್ಲಮ್.
ಇಲ್ಲಿಲ್ಲ, ಹಂಗೇನೂ ಆಗಂಗಿಲ್ಲ. ಆದಷ್ಟು ಜಲ್ದಿ ಆಕಿನ ಮನೆ ಬಿಟ್ಟು ಹೊರಗೆ ಹಾಕ್ಬೇಕು. ಅಷ್ಟಕ್ಕೂ ಅಮ್ಮ ಹೇಳಿಬಿಟ್ಟಾರ, ಆ ಮನೆಯಿಂದ ಹೊರಗೆ ಬಂದ್ರ ನೀನು ನಮ್ಮ ಮನೆ ಕಾಲಿಡಕ್ಕೆ ಹೋಗ್ಬೇಡ ಅಂತಂತ ಹೇಳಿ.
ಓ, ಅಂದ್ರ ನಿಮ್ಮಮ್ಮ ಒಳಗೆ ಸೇರ್ಸೋಂಗಿಲ್ಲ ಅಂತಿದಿ?
ಇಲ್ಲ, ಅಮ್ಮ ಸೇರಿಸ್ಕೊಳ್ಳಲ್ಲ. ಒಂದ್ ವೇಳೆ
ಒಂದ್ ವೇಳೆ ನಿಮ್ಮಪ್ಪ ಸೇರ್ಸ್ಕೊಂಡ್ರ?
ಅಪ್ಪ ಏನಾರ ಮನೆ ಒಳಗೆ ಸೇರಿಸ್ಕೊಂಡ್ರ ಅಂತ ಇಟ್ಕೋ, ಈ ಸರಿ ನಾನಾ ಮನೆ ಬಿಟ್ಟು ಹೋಗ್ತೇನೆ ಅಂತ ಹೆದರ್ಸ್ತೇನೆ.
ಏನೋಪ್ಪ, ನಿಮ್ಮ ಹೆಣ್ಮಕ್ಳ ವಿಷಯ ನಿಮ್ಗೆ ಬಿಟ್ಟಿದ್ದು.
ಸರಿ, ನಾನು ಬಾಳತನ ಇಲ್ಲೆಲ್ಲ ಬಂದು ಮೀಟಾಗ ಹಾಕಂಗಿಲ್ಲ, ಮತ್ತೆ ಯಾರ ನೋಡಿದ್ರೆ ಪ್ರಾಬ್ಲಮ್ ಆಗ್ತೈತಿ.
ಏ, ನನ್ನನ್ನು ಯಾರಂತ ತಿಳ್ಕೊಂಡಿದಿ? ನಿನ್ನ ಮದ್ವೆ ಆಗೋ ಹುಡುಗ, ಯಾರು ನೋಡಿದ್ರೆ ಏನು ಪ್ರಾಬ್ಲಮ್ ಆಗ್ತೈತಿ? ಅಷ್ಟಕ್ಕೂ ನಾನು ನಿಮ್ಮ ಅತ್ತಿ ಮಗ.
ಇರ್ಲಿರ್ಲಿ, ಈಗ ಸದ್ಯಕ್ಕೆ ನಮ್ದಿಬ್ರದ್ದು ಮಾತುಕತೆ ಏನೈತಲ್ಲ ಅದು ಬೇರೆ ಯಾರು ಕೇಳಿಸ್ಕೋಬಾರ್ದು. ಕೇಳಿಸ್ಕೊಂಡ್ರೆ ಮತ್ತೆ ನಾಳೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಭಾಳ ಐತಿ.
ಸರಿ ಬಿಡು, ಏನೋ ಸ್ವಲ್ಪ ನಿನ್ನ ಹತ್ರ ಮಾತಾಡ್ಬೇಕು ಅಂತ ಕರೆದ್ರೆ ನೀನು ನೋಡಿದ್ರೆ ಅರ್ಜೆಂಟ್ ಮಾಡ್ಕೊಂಡು ಹೊಂಟಿಯಲ್ಲ.
ಆಮೇಲೆ ಸಿಗ್ತೇನೆ ನಿನಗೆ, ಬಾಯ್.
ಏ ಕಾವ್ಯ, ಛೇ, ಎಷ್ಟು ಹೇಳಿದ್ರು ನನ್ನ ಮಾತು ಕೇಳ್ತಿಲ್ಲ, ಹೋಗೇ ಬಿಟ್ಲು ನೋಡಿಕಿ. ಇನ್ನೇನು ಮಾಡಕ್ ಸಾಧ್ಯ, ನಾನು ನಮ್ಮ ಮನೆಗೆ ಹೋಗ್ತೀನಿ.
ಶಾರದಾ, ಏ ಶಾರದಾ,
ಅತ್ತೆ ಯಾಕ್ರಿ ಏನಾತ? ಯಾಕೆ ಇಷ್ಟು ಸಿಟ್ಟೊಳಗದಿರಿ?
ಎಲ್ಲದಾಳ ನಿನ್ ಸೊಸಿ? ಹಾ, ಅಕ್ಕಿ ಎಲ್ಲದಾಳಕಿ?
ಸೌಮ್ಯ.
ಮತ್ತಿನ್ ಎಷ್ಟು ಜನ ಅದಾರ ನಿನಗೆ ಸೊಸೆಂದ್ರ? ಹಾ, ಎಲ್ಲದಾಳಕಿ?
ಅತ್ತೆ ಯಾಕತ್ತೆ ಇವತ್ತು ಯಾಕೆ ಇಷ್ಟು ಸಿಟ್ಟು ಮಾಡ್ಕೊಂಡಿರ ಆಕಿನ ಮೇಲೆ? ಸೌಮ್ಯನ ನಿಮ್ಮ ಹಂತಲ್ಲಿ ಕಳ್ಸೋದು ಇಲ್ಲಲ್ಲ, ಅಕ್ಕಿ ನಿಮ್ ಕಣ್ಣೆದುರಿಗೂ ಕಾಣಂಗಿಲ್ಲ.
ಓ, ನನ್ನ ಕಣ್ಣೆದ್ರಿಗೆ ಬಂದಿಲ್ಲ, ನನ್ನ ಹತ್ರ ಬಂದಿಲ್ಲ ಅಂತ ಅಂದ್ರೆ ಆಕಿಂದ ಕಾಲ್ಗುಣ ಸರಿ ಇರ್ಲಾರ್ದೆಲ್ಲ ಸರಿ ಆಗ್ಬಿಡ್ತೈತನ?
ಅಲ್ಲ, ಈಗ ಅಂತದ್ ಏನಾತಂತಾರಿ ಅತ್ತೆ?
ಇನ್ನೇನಾಗ್ಬೇಕು? ಎಲ್ಲದನ ಸ್ವರೂಪ?
ಅವನು ಇನ್ನೂ ಬಂದಿಲ್ರಿ.
ಅದು ನನ್ನ ಮೊಮ್ಮಗಂದು ದವಾಖಾನಿ ಕಟ್ಸೋ ಕನಸು ಏನಾತ?
ಅದು ಅವನು ಕಟ್ಟಾಕತ್ತಾನಲ್ರಿ.
ಯಾಕೆ ಸುಳ್ಳು ಹೇಳ್ತಿದಿ? ಹಾ, ನಿನ್ ಮುಖ ನೋಡಿದ್ರೆ ನನಗೆ ಗೊತ್ತಾಗ್ತೈತಿ. ಎಲ್ಲ ಮುಚ್ಚಿಡಂತ ಹೇಳಿ ಯಾರು ಹೇಳ್ಕೊಟ್ಟಾರ ನಿನಗ? ನಿನ್ ಸೊಸಿ ಬಂದಾಗಿಂದ ಅಂತೂ ಭಾಳ ಬದಲಾಗಿ ನೋಡಿ ನೀನು.
ಅದು ಅತ್ತೆ, ಹಂಗೇನಿಲ್ಲ, ಅದು ಸ್ವಲ್ಪ ಏನೋ ಕೆಲಸ ಮಾಡಕ ಬರೋರು ಲೇಟ್ ಮಾಡಕತ್ತಾರಂತ್ರಿ, ಹಂಗಾಗಿ ಅಷ್ಟಕ್ಕ ನಿಂತೈತಿ ಅಂತಂತ ಹೇಳಿ ಸ್ವರೂಪ್ ಹೇಳಾತಿದ್ದ.
ಓ, ನನ್ನ ಮುಂದೆ ಸುಳ್ಳು, ನನಗ ಸುಳ್ಳು ಹೇಳ್ತೀರಿ? ಹಾ, ಇನ್ನು ಏನೇನೆಲ್ಲ ಸುಳ್ಳು ಹೇಳಿರಿ ಎಲ್ಲಾರು ಸೇರ್ಕೊಂಡು?
ಇಲ್ಲ ಅತ್ತೆ, ನಾವೇನು ಸುಳ್ಳು ಹೇಳಿಲ್ಲ.
ಅಂದ್ರ ನನಗೆ ಗೊತ್ತಾಗಿದ್ದೆಲ್ಲ ಸುಳ್ಳ ಹಂಗಂದ್ರ?
ನಿಮ್ಗ ಸುಳ್ಳ? ಇಲ್ಲ ಅತ್ತೆ, ನಾವ್ ಹೇಳಿದೆಲ್ಲ ನಿಜಾನ.
ನಿನ್ ಮುಖ ನೋಡಿದ್ರ ಗೊತ್ತಾಗ್ತೈತಿ ನೀ ಸುಳ್ಳು ಹೇಳಾತ್ಯೋ ನಿಜ ಹೇಳಾತಿ ಅಂತಂದ್ ಹೇಳಿ.
ಅತ್ತೆ, ಅದು ನಿಜವಾಗ್ಲೂ ಏನೋ ಕೆಲಸ ಮಾಡೋರು ಬಂದಿಲ್ಲ ಅಂತಂದೇಳಿ ಅಷ್ಟಕ್ಕ ನಿಂತೈತಿ. ನಾಳೆ ಅದು ನಾಡ್ದ ಬರ್ತಾರಂತವ್ರು. ಅಂದ್ರ ಬೇರೆ ಬೇರೆ ಕಡೆ ಕೆಲಸ ಹಿಡ್ಕೊಂಡಿರ್ತಾರಲ್ರಿ, ಹಂಗಾಗಿ ಅವರು ಸದ್ಯಕ್ಕೆ ಬಂದಿಲ್ಲ ಅಂತ, ಇನ್ನೊಂದ್ ಸ್ವಲ್ಪ ದಿವ್ಸ ಬಿಟ್ಟು ಬರ್ತಾರ ಅಂತಂದೇಳಿ ಸ್ವರೂಪ್ ಹೇಳಾತಿದ್ದ.
ನನ್ನ ಮುಂದ ಸುಳ್ಳು, ಎಷ್ಟು ಸುಳ್ಳು ಹೇಳ್ತಿದ್ದಿ? ಹಾ, ಅಂದ್ರ ನನಗೆ ಗೊತ್ತಿರೋ ವಿಷಯ ಸುಳ್ಳಂಗಾರ? ಶಾರದಾ, ನಿಜ ಹೇಳು, ಅವ್ನ್ ದವಾಖಾನಿ ಕಟ್ಟೋದು ನಿಂತೈತಿ ಅಂತಂದ್ ಹೇಳಿ ಹೇಳಾತಿದ್ದು ನನ್ಗ ಸುಳ್ಳೆನ ನನ್ಗೆ ಗೊತ್ತಾಗಿದ್ದು?
ಅತ್ತೆ, ಇದು
ಯಾಕ ಬಾಯ್ ಬಿದ್ದೋತೇನ?
ಅತ್ತೆ, ಅದು ಹಂಗಲ್ಲ.
Hi darling.
ಯಾರ್ಲಾ ನಿನ್ ಡಾರ್ಲಿಂಗ್?
ನೀನಾ ಇನ್ಯಾರ ಬ್ಯೂಟಿಫುಲ್ ಓಲ್ಡ್ ಲೇಡಿ?
ಆ, ಸಾಕ್ ಸಾಕು, ಬೆಣ್ಣಿ ಹಚ್ಚಕೇನು ಬರ್ಬೇಡ. ಅದು ದವಾಖಾನಿ ಕಟ್ಟೋ ವಿಷಯ ಎಲ್ಲಿಗೆ ಹೋತ, ಎಲ್ಲಿಗೆ ಬಂದೈತಿ?
ಅದ್ರ ಪಾಡಿಗೆ ಅದು ನಡೆಯಕತ್ತೈತಿ ಡಾರ್ಲಿಂಗ್, ನೀನ್ ಯಾಕೆ ಇಷ್ಟು ಟೆನ್ಷನ್ ತಗೊಂಡಿದಿ?
ಹೌದಲ್ಲಪ್ಪ ಸ್ವರೂಪ, ಹಾಸ್ಪಿಟಲ್ ಕೆಲಸ ನಡೆಯಕತ್ತೈತಿಲ್ಲ ನೋಡ್, ನಿಮ್ಮ ಅಮ್ಮಗ್ ಸ್ವಲ್ಪ ಹೇಳು.
ಹೌದು ನನ್ನ ಡಾರ್ಲಿಂಗ್, ಯಾಕೆ ಇಷ್ಟು ಟೆನ್ಷನ್ ತಗೊಂಡಿದಿ? ಯಾಕೆ ಇಷ್ಟು ಸಿಟ್ಟಾಗಿದ್ದಿ?
ಸಿಟ್ಟಾಗ್ದ ಇನ್ನೇನ್ಲಾ? ಹಾ, ಅದೇನೋ ದವಾಖಾನಿ ಕಟ್ಟೋದು ನಿಂತೈತಂತ, ಹಂಗ ನನ್ನ ಕಿವಿಗೆ ಬಡ್ದಿದ್ ಸುಳ್ಳ?
ನಿನ್ ಕಿವಿಗ ಯಾರು ಹೇಳಿರ್ಬೇಕು? ಮನ್ಯಾಗಿನವರು ಯಾರು ಹೇಳಾರ ನಿನಗ? ಅಪ್ಪ ಹೇಳಣ?
ಇಲ್ಲ.
ಪೂಜಾ ಹೇಳಾಳ?
ಇಲ್ಲ.
ಮತ್ತ ಸೌಮ್ಯ?
ಚಿಚಿ, ಆಕಿಗೆಲ್ಲೇ ಧೈರ್ಯ ನನ್ ಮುಂದೆ ಬಂದು ಮಾತಾಡೋ ಅಷ್ಟು.
ಅಮ್ಮ ಹೇಳಣ?
ಇಲ್ಲನೋ, ಯಾರು ಹೇಳಿಲ್ಲ. ನೀನ್ ಯಾಕೆ ಇಷ್ಟ ತಲಿ ತಿನ್ನಾತಿದಿ?
ಹಂಗಾರ ನಾನು ಹೇಳೇನಾ?
ನಿನಗೇನ ಆಗಿದ್ ನಿಜಾನಪ್ಪ, ಖರ್ನ ನಿನಗೆ ಹುಚ್ಚಿರ್ತೈತಿ. ಹೋಗಿ ದವಾಖಾನೆಗೆ ಇರ್ತಿದಿ, ಹೋಗಿ ಒಂದ್ ಚಲೋ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಟ್ರೀಟ್ಮೆಂಟ್ ತಗೋ ಹೋಗು.
ಅಜ್ಜಿ, ನೀ ಏನ್ ಕೇಳಿಲ್ಲ ಅದು ಸುಳ್ಳು, ಹಂಗೇನೂ ಆಗಕತ್ತಿಲ್ಲ.
ಮತ್ತ ಆ ಕಾವ್ಯ ಸುಳ್ಳು ಹೇಳ್ತಾಳನ?
ಓ, ಇಲ್ಲಿ ಕಾವ್ಯನ್ ಮಸ್ಲತ್ತೈತಿ. ಕಾವ್ಯನಾ? ಕಾವ್ಯ ಬಂದಿದ್ಲ ಮನೀಗ?
ಇಲ್ಲ, ಫೋನ್ ಮಾಡಿದ್ಲು.
ಫೋನ್ ಮಾಡಿದ್ಲಾ? ಏನಂದ್ಲು?
ಅದು ನೀನ್ ಕಟ್ಟಾಕತ್ತಿದ್ದ ಹಾಸ್ಪಿಟ್ಲ್ ಐತಲ್ಲ, ಅದು ನಿಂತೈತಿ, ಅದಕ್ಕೆಲ್ಲ ಕಾರಣ ಸೌಮ್ಯನ್ ಕಾಲ್ಗುಣ ಅಂತ ಇಷ್ಟೆಲ್ಲ ಹೇಳಿದ್ಲು.
ಓ ಹೌದಾ, ಸರಿ ಬಿಡು, ಅದೇನೂ ಆಗಿಲ್ಲ, ಅದೆಲ್ಲ ಸುಳ್ಳು.
ಅಂದ್ರ ಆಕಿ ಹೇಳಿದ್ದೆಲ್ಲ ಸುಳ್ಳ?
ಹ್ಞೂ ಅಜ್ಜಿ, ಕಾವ್ಯ ಹೇಳಿದ್ದೆಲ್ಲ ಸುಳ್ಳು. ಆಕಿ ಎಷ್ಟು ಸುಳ್ಳು ಹೇಳ್ತಾಳ ಗೊತ್ತೇನಾ?
ಕಾವ್ಯ ಸುಳ್ಳು ಹೇಳ್ತಾಳ?
ನೋಡು, ನಿನಗ ಕಾವ್ಯನ್ ಮೇಲೆ ಇರೋಷ್ಟು ನಂಬಿಕೆ ಮನ್ಯಾಗಿನ ಮಂದಿ ಮೇಲೆ ಇಲ್ಲ.
ನೀ ಹಂಗೆಲ್ಲ ಮಾತಾಡ್ಬೇಡ.
ಮತ್ತಿನ್ನೇನ್ ಅಜ್ಜಿ, ಬೇರೆಯವ್ರ ಮೇಲೆ ಬೇಡ, ನನ್ನ ಮೇಲೂ ನಿನಗೆ ನಂಬಿಕೆ ಇಲ್ಲ.
ಮತ್ತೆ ಕಾವ್ಯ ಯಾಕೆ ಸುಳ್ಳು ಹೇಳಿದ್ಲು?
ಅಜ್ಜಿ, ಆಕೀಗ ನಾವ್ ಯಾರು ಚಂದಾಗಿರೋದು ಬೇಡ, ಅದಕ್ಕ ಸುಳ್ಳು ಹೇಳಾಳ.
ಏ ಪಾಪನೋ, ಆ ಹುಡುಗಿ ಬಹಳ ಒಳ್ಳೆ ಕೆದಾಳ.
ಒಳ್ಳೆ ಕೆದಾಳ, ಆದಷ್ಟು ಜಲ್ದಿ ಆಕಿನ ಮುಖವಾಡ ನಿನ್ನ ಎದುರಿಗೆ ತೋರಿಸ್ತೇನೆ, ಕಳ್ಸಿ ಬಿದ್ದ ಬೀಳ್ತತಿ.
ಏನೋಪ್ಪ, ನನಗೆ ಒಂದೂ ಗೊತ್ತಾಗಕತ್ತಿಲ್ಲ.
ಅದು ಸರಿ, ಕಾವ್ಯ ನಿನಗೆ ಯಾಕೆ ಫೋನ್ ಮಾಡಿಲ್ಲ ಅಂತ ಹೇಳಲೇ ಇಲ್ಲ ನೀನು? ಇದನ್ನೆಲ್ಲ ನಿನಗೆ ಹೇಳೋದ್ರಿಂದ ಆಕಿಗೇನು ಉಪಯೋಗ?
ಆಕಿ ಫೋನ್ ಮಾಡಿ ಹಿಂಗಿಂಗ ಆಗೈತಿ ಅಂತಂದೆಲ್ಲ ಹೇಳಿದ್ಲ. ಆಮೇಲೆ ಇದಕ್ಕೆಲ್ಲ ಸೌಮ್ಯನ್ ಕಾಲ್ಗುಣನ ಕಾರಣ, ಆದಷ್ಟು ಜಲ್ದಿ ಆಕಿನ ಮನೆಯಿಂದ ಹೊರಗೆ ಹಾಕ್ರಿ ಅಂತ ಅಂದ್ಲು.
ಓ, ಇದು ಮ್ಯಾಟರ್. ಸರಿ ಅಜ್ಜಿ, ನೀ ಏನು ತಲೆ ಕೆಡ್ಸ್ಕೊಬೇಡ. ಊಟ ಆತಿಲ್ಲ?
ಆತು, ಊಟ ಮಾಡಿ ಕುಂತಿದ್ದೆ, ಗುಳಿಗೆ ತಗೊಳತಿದ್ದೆ, ಅಷ್ಟೊತ್ತಿಗೆ ಫೋನ್ ಮಾಡಿದ್ಲು.
ಗುಳಿಗೆ ತಗೊಂಡಿಲ್ಲ?
ಇನ್ನೆಲ್ಲಿ, ಇದೆಲ್ಲ ಕೇಳಿದ್ಮೇಲೆ ಗುಳಿಗೆ ತಗೋಬೇಕಂತ ಅನಿಸ್ಲೇ ಇಲ್ಲ, ಬದುಕಿದ್ದು ಸತ್ತಂಗ ಅನಿಸ್ತು. ಹಾಗಾಗಿ ಗುಳಿಗಿನ ತಗೋಬಾರ್ದಂತ ಡಿಸೈಡ್ ಮಾಡಿ ಸುಮ್ಮನೆ ಎದ್ದು ಬಂದೆ.
ಯಾಕೆ ಡಾರ್ಲಿಂಗ್, ಯಾಕೆ ಹಿಂಗೆ ಮಾಡ್ತಿದ್ದಿ? ನಡಿ, ಗುಳಿಗೆ ತಗೊಂಡು ಮಕ್ಕೋ. ನಾಳೆ ಬೆಳಗ್ಗೆ ನಿನಗೆ ಕನ್ಸ್ಟ್ರಕ್ಷನ್ ನಡೆಯೋ ಜಾಗಕ್ಕೆ ನಾನೇ ಕರ್ಕೊಂಡು ಹೋಗ್ತೇನೆ, ಅಂದ್ರೆ ನಿನಗೆ ನಂಬಿಕೆ ಬರ್ತೈತೆ, ಹೌದಲ್ಲ?
ಒಂದ್ ಕೆಲಸ ಮಾಡು, ನನ್ನನ್ನು ಅಲ್ಲಿ ಕರ್ಕೊಂಡು ಹೋಗು, ಅಂದ್ರೆ ನನಗೆ ನಂಬಿಕೆ ಬರ್ತೈತಿ.
ಸರಿ, ಈಗ ಆರಾಮಾಗಿ ನಿದ್ದೆ ಮಾಡ್ಬಾ.
ಅಲ್ಲ, ಹಾಸ್ಪಿಟ್ಲ್ ಕಟ್ಟ ಜಾಗದಾಗ ಕರ್ಕೊಂಡು ಹೋಗ್ತೀನಿ ಅಂತ ಅಲ್ಲಿವ ತಲೆಗಿಲಿ ಸರಿ ಐತಾ ಇಲ್ಲ? ನಾಳೆ ಹೋದಾಗ ಕಟ್ಟಕತ್ತಿಲ್ಲ ಅಂತ ಅಂದ್ರ ಕಾವ್ಯ ಹೇಳಿದೆಲ್ಲ ನಿಜ ಅಂತಂದೇಳಿ ಗೊತ್ತಾಗ್ಬಿಡ್ತೈತಿ. ಏನ್ ಇವ್ನು ಏನ್ ಮಾಡತ್ತಾನ ಅನ್ನೋದು ಅರ್ಥ ಆಗಕತ್ತಿಲ್ಲಲ್ಲ.
ಅಮ್ಮ, ನನಗೆ ಭಾಳ ಸುಸ್ತಾಗೈತಮ್ಮ, ಜಲ್ದಿ ಜಲ್ದಿ ಊಟಕ್ಕೆ ನೀಡು. ಸೌಮ್ಯ.
ಆಕಿ ಇದೇ ಈಗಾರ ಮಕ್ಕೊಳಕ್ ಹೋದ್ಲಪ್ಪ. ಅಷ್ಟೊತ್ತಿಗೆ ನಿಮ್ಮ ಅಮ್ಮ ಬಂದು ಇಷ್ಟೆಲ್ಲ ರಗಳೆ ಮಾಡಿದ್ಲು. ನಾನು ಮುಂಚೆನೆ ಹೇಳಿದ್ನಲ್ಲ, ಅಜ್ಜಿ ಏನಾರ ಕರೆದ್ರೆ ಬರಬೇಡ ಅಂತಂದೇಳಿ, ಹಂಗಾಗಿ ಆಕಿ ಬರ್ಲಿಲ್ಲ.
ಸರಿ ಬಿಡು, ಈಗ ಆಕೇನು ಬರೋದು ಬೇಡ, ನನಗೆ ಜಲ್ದಿ ಊಟಕ್ಕೆ ನೀಡು, ನಾ ಊಟ ಮಾಡೋಗಿ ಮಕ್ಕೋತೇನೆ. ಆಕೆ ಎಚ್ಚರಿದ್ಲಂದ್ರೆ ಮಾತಾಡಿಸ್ತೇನೆ, ಇಲ್ಲ ಬೆಳಗ್ಗೆ ಆಕಿನ ಜೊತೆ ಮಾತಾಡ್ತೇನೆ.
ಅದು ಸರಿನೋ, ನಾಳೆ ನಿಮ್ಮ ಅಜ್ಜಿನ ಕರ್ಕೊಂಡೋಗಿ ತೋರಿಸ್ತೇನಂದ್ಯಲ್ಲ, ಏನ್ ಮಾಡೋಣ?
ಅಮ್ಮ, ನಿಮ್ಗೊಂದು ಗುಡ್ ನ್ಯೂಸು.
ಗುಡ್ ನ್ಯೂಸಾ?
ಇವರೆಲ್ಲ ಅಂದ್ರೆ ಇವಾಗ ಹಾಸ್ಪಿಟ್ಲ್ ಕಟ್ಟಕ್ಕೆಲ್ಲ ಸ್ಟಾಪ್ ಮಾಡಕ್ಕೆ ಹೇಳಿದ್ರಲ್ಲ, ಅದಕ್ಕೆ ಸ್ಟೇ ಆರ್ಡರ್ ತಂದಾರ. ಅಂದ್ರೆ ನಾನು ಲಾಯರ್ ಅದಾರಲ್ಲ ಸೂರಜ್ ಅಂತಂದೇಳಿ, ಅವ್ರ ಹತ್ರ ಸ್ವಲ್ಪ ಎಲ್ಲ ಡಿಸ್ಕಸ್ ಮಾಡಿದೆ. ಅವರು ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಕೋರ್ಟ್ ಒಳಗಡೆ ಆರ್ಗ್ಯುಮೆಂಟ್ ಮಾಡಿದ್ರು. ಅದು ಕೇಸ್ ಹಾಕ್ಯವಲ್ಲ, ಹಾಗಾಗಿ ಸದ್ಯಕ್ಕೆ ಅದು ಸ್ಟಾಪ್ ಆಗಿರೋದು ಕಂಟಿನ್ಯೂ ಮಾಡಬೇಕು ಅಂತಂದು ಹೇಳಿ ಕೋರ್ಟ್ ಒಳಗಡೆ ಆರ್ಡರ್ ತೊಗೊಂಬಂದಾರ.
ಏನು ನಿಜ ಹೇಳಕತ್ತೀಯ?
ಹ್ಞೂ ಅಮ್ಮ, ಪುಣ್ಯಕ್ಕ ಕಾವ್ಯ ಇವತ್ತು ಫೋನ್ ಮಾಡಿ ಹೇಳ ಅಜ್ಜಿಗೆ. ನಿನ್ನೆ ಗಿನ್ನೆ ಏನಾರ ಫೋನ್ ಮಾಡಿದ್ರೆ ಮತ್ತೆ ಪ್ರಾಬ್ಲಮ್ ಆಗ್ತಿತ್ತು, ಅಜ್ಜಿನ ಸಂಭಾಳ್ಸಕ್ ಆಗ್ತಿರ್ಲಿಲ್ಲ. ಅದಕ್ಕೆ ನಾನು ಇವತ್ತು ಇಷ್ಟು ಕೂಲ್ ಆಗಿರೋದು.
ಏನೋಪ್ಪ, ದೇವ್ರ ದಯೆಯಿಂದ ಇಷ್ಟಾರು ಆತಲ್ಲ, ಒಳ್ಳೇದಾಯ್ತು. ನಿಮ್ಮಪ್ಪ ಹೇಳಿ ಏನ?
ಹ್ಞೂ ಅಮ್ಮ, ನಾನು ಯಾವಾಗ ವಿಷಯ ಗೊತ್ತಾತಲ್ಲ ಅವಾಗ ಅಪ್ಪಗೆ ಫೋನ್ ಮಾಡಿ ಹೇಳ್ಬಿಟ್ಟೆ. ಅಪ್ಪನೂ ಫುಲ್ ಖುಷಿ ಆದ್ರು. ಯಾಕೆ ಹೇಳಿಲ್ಲ?
ಇಲ್ಲ, ನಿಮ್ಮಪ್ಪ ಇವತ್ತು ಲೇಟ್ ಆಗ್ತೈತಿ ಅಂತಂದು ಹೇಳಂದ್ರು, ಇನ್ನೂ ಬಂದಿಲ್ಲ ಮನೆಗೆ.
ಹೌದಾ? ಎಲ್ಲಿ ಹೋದ್ರ ಅಪ್ಪ?
ಅದು ಊರೊಳಗ ಹೊಲದ ಕೆಲಸ ಐತಲ್ಲಪ್ಪ, ಅಲ್ಲಿ ಹೋಗ್ಯಾರ, ಇನ್ನೇನ್ ಬರ್ಬೋದು.
ಹೌದಾ? ಮತ್ತೆ ನಾ ಫೋನ್ ಮಾಡ್ದಂಗೆ ಏನು ಹೇಳಲೇ ಇಲ್ಲ.
ಏನಿಲ್ಲ, ನಾವು ಏನೋ ಸಣ್ಣ ಪುಟ್ಟ ಜಗಳ ಅಂತ ನಿನಗೆ ಹೇಳಿದ್ರೆ ಮತ್ತೆ ಸುಮ್ಮನೆ ನೀ ಟೆನ್ಷನ್ ಮಾಡ್ಕೊಂತೆ ಅಂತ ಹೇಳಿ ನಿನಗೇನು ಹೇಳಿಲ್ಲ. ರಾತ್ರಿ ಜಲ್ದಿ ಬರ್ತೇನಂದ್ರು, ಯಾಕೋ ಇನ್ನೂ ಬಂದಿಲ್ಲ. ಹಂಗಾಗಿ ಮತ್ತೆ ನಿನ್ ಮುಂದೆ ಹೇಳ್ಬೇಕಾತಪ್ಪ.
ಸರಿ ಬಿಡಮ್ಮ, ಹಂಗಂದ್ರೆ ಜಲ್ದಿ ಊಟಕ್ಕೆ ನೀಡು, ಅಪ್ಪಗೆ ಫೋನ್ ಮಾಡ್ತೇನೆ, ಎಲ್ಲಾದ್ರೂ ನೋಡಿ ನಾನು ಹೋಗಿ ಕರ್ಕೊಂಬರ್ತೇನೆ.
ಹಂಗಂದ್ರೆ ನಾಳೆ ನೀನು ನಿಮ್ಮ ಅಮ್ಮನ ಕರ್ಕೊಂಡು ಹೋದ್ರೇನು ಪ್ರಾಬ್ಲಮ್ ಇಲ್ಲ ಕನ್ಸ್ಟ್ರಕ್ಷನ್ ಮಾಡೋ ಜಾಗದಾಗ?
ನಾಳೆ ಕರ್ಕೊಂಡು ಹೋಗ್ತೀನಿ. ಒಂದೆರಡು ಜನಕ್ಕೆ ಫೋನ್ ಮಾಡಿ ಬರಕ್ಕೆ ಹೇಳೇನಿ, ಅವ್ರು ಬರ್ತಾರ. ಒಂದು ಸ್ವಲ್ಪ ನೋಡಿದ್ರೆ ಅಜ್ಜಿಗೂ ಸಮಾಧಾನ ಆಗ್ತೈತಿ.
ಸರಿನಪ್ಪ, ಬಾ ಊಟಕ್ಕೆ ನೀಡ್ತೇನೆ.
ಅಪ್ಪ ಎಲ್ಲಿ ಹೋದ್ರು? ಯಾವತ್ತೂ ಹಿಂಗೆ ಹೇಳ್ದೆ ಕೇಳ್ದೆ ಹೋಗೋರಲ್ಲ. ಫೋನ್ ಮಾಡೋಣ, ಎಲ್ಲ ತರ ಕೇಳ್ತೀನಿ. ಸ್ವರೂಪ, ಊಟ ಆತೇನಪ್ಪ? ಇಲ್ಲಪ್ಪ, ಇನ್ನೂ ಇಲ್ಲ. ನೀವೆಲ್ಲ ಹೋಗಿದ್ರಿ? ನಿಮ್ದು ಊಟ? ನಂದು ಆತಪ್ಪ, ಅಲ್ಲೇ ಬರ್ತಾರ ರಂಗಪ್ಪನ ಮನೆಗೆ ಊಟ ಮಾಡಿ ಬಂದೆ. ಅಂದಂಗ ನೀ ಎಲ್ಲಿ ಹೊಂಟಿದ್ದಿ ಇಷ್ಟೊತ್ತಿನಾಗ? ಅದು ಅಪ್ಪ, ನಿಮ್ಗೆ ಫೋನ್ ಮಾಡ್ಬೇಕಂತ ಬರಾತಿದ್ದೆ, ಅಷ್ಟೊತ್ತಿಗೆ ನೀವ ಬಂದ್ರಿ. ಇಷ್ಟ್ಯಾಕೆ ಲೇಟ್ ಮಾಡಿದ್ರಿ? ಅದ್ರಾಗ ಬರೀ ನನಗೆ ಹೇಳ್ದೆ ಕೇಳ್ದೆ ಯಾಕೆ ಹೋದ್ರಿ? ಏನಂತ ಜಗಳ ಅದು? ಓ, ನಿಮ್ಮ ಅಮ್ಮಗೆ ಹೇಳ್ಬೇಡ ಅಂದೆ, ಮತ್ತು ಹೇಳಿಬಿಟ್ಲೇನ? ಏನಿಲ್ಲಪ್ಪ, ಹೊಲದಾಗ ಸಣ್ಣ ಪುಟ್ಟ ಜಗಳ ಇರ್ತಾವಲ್ಲ, ಆಗಿತ್ತಾ ಹೋಗಿ ಮತ್ತ ಗೌಡ್ರಿಗೆ ಹೇಳ್ ಬಂದೆ ಅಲ್ಲೇ. ಅವರೆಲ್ಲ ಮತ್ತೆ ಪರಿಹಾರ ಮಾಡಿದ್ರು, ಏನ್ ಪ್ರಾಬ್ಲಮ್ ಇಲ್ಲ, ಎಲ್ಲ ಸಾರ್ಟ್ ಔಟ್ ಆತೀಗ. ಅಲ್ಲಪ್ಪ, ನಿಮ್ಗೆ ಎಷ್ಟು ಸರಿ ಹೇಳೇನಿ ಇಂಥವನ್ನೆಲ್ಲ ನೀವ ಹೋಗಿ ಪರಿಹರಿಸ್ಬೇಡ್ರಿ ಅಂತಂದ ಹೇಳಿ. ಅಲ್ಲೋ, ನನಗೇನ್ ಕಮ್ಮಿ ಆಗೈತಿ? ನನ್ಗೇನು ಆಡಳಿತ ಮಾಡಿ ಗೊತ್ತಿಲ್ಲ ಅಂತ ತಿಳ್ಕೊಂಡೇನ? ಇಂಥವನ್ನೆಲ್ಲ ಹಳ್ಳ್ಯಾಗಿದ್ದಾಗ ನಾನು ಚಂದಾಗಿ ನಿಭಾಯಿಸನಿ. ಈಗೇನ ಇಲ್ಲಿ ಬಂದು ಸೆಟ್ಲ್ ಆಗೇವಿ ಅನ್ನೋ ಕಾರಣಕ್ಕೆ ಅದ್ಯಾವುದು ಬರ್ದಿಲ್ಲ ಅಂತ ತಿಳ್ಕೊಂಡೇನ? ಆದ್ರೂ ಅಪ್ಪ, ನೀವು ಸುಮ್ಮನೆ ಅಲ್ಲಿ ಒಬ್ಬೊಬ್ರು ಹೋಗಕ್ ಹೋಗ್ಬೇಡ್ರಿ, ಅದು ನನಗೆ ಗೊತ್ತಿಲ್ದಂಗೆ ಮಾತ್ರ ಹೋಗಕ್ ಹೋಗ್ಬೇಡ್ರಿ ನೋಡ್ರಿ. ಸರಿ ಬಿಡಪ್ಪ, ಆಯ್ತು ಇರ್ಲಿ. ಅಂದಂಗ ನೀ ಫೋನ್ ಮಾಡಿದ್ದಲ್ಲ, ಆ ವಿಷಯ ನಿಮ್ಮ ಅಮ್ಮಗೆ ಹೇಳ್ದನ? ಹೇಳಿದೆ ಅಮ್ಮಗ. ಆದ್ರ ಅಜ್ಜಿಗ ಕಾವ್ಯ ಫೋನ್ ಮಾಡಿ ಸೌಮ್ಯನ್ ಬಗ್ಗೆ ಏನೇನ ಹೇಳ್ಬಿಟ್ಟಾಳ. ಈ ಹಾಸ್ಪಿಟ್ಲ್ ಕಟ್ಟೋದು ನಿಲ್ಸೋದಕ್ಕೆ ಕಾರಣ ಸೌಮ್ಯನ್ ಕಾಲ್ಗುಣ ಹಂಗ ಹಿಂಗ ಅಂತೇಳಿ, ಆದಷ್ಟು ಜಲ್ದಿ ಕಿನ್ನ ಮನೆಯಿಂದ ಹೊರಗೆ ಹಾಕ್ರಿ ಅಂದ್ರ ನಿಮ್ ಕನಸು ನೆರವೇರ್ತೈತಿ ಅಂತಂತ ಹೇಳಿ ಸುಳ್ಳು ಸುಳ್ಳು ಹೇಳ್ಬಿಟ್ಟಾಳ ಅಜ್ಜಿಗ. ಹೌದಾ? ಮತ್ತ ಅಮ್ಮ ಏನ್ ಮಾಡಿದ್ಲು? ಇನ್ನೆಲ್ಲೇ ಅಮ್ಮನ ಹತ್ರ ಜಗಳಾಡತ್ತಿದ್ಲು. ನಾ ಬಂದ್ ಮತ್ತೆ ಸಮಾಧಾನ ಮಾಡಿ ನಾಳೆ ಕನ್ಸ್ಟ್ರಕ್ಷನ್ ನಡೆ ಜಾಗ ಕರ್ಕೊಂಡು ಹೋಗ್ತೀನಿ ಅಂತ ಅಂದೆ. ಮತ್ತೆ ಗುಳಿಗೆ ತಗೊಂಡ್ ಮಲ್ಕೊಂಡ್ಲು. ಆಕಿನ ಮಲ್ಗಸೆ ನಾ ಬಂದೆ ಈ ಕಡೆಗೆ. ಹೌದಾ? ಇಷ್ಟೇ ಯಾಕೆ ನಾಟಕ ಮಾಡತ್ತಾಳ ಕಾವ್ಯ? ಆಕಿನ ಇಂಟೆನ್ಷನ್ ಏನನ್ನೋದು ನನಗೆ ಗೊತ್ತಾಗತ್ತಿಲ್ಲಲ್ಲ. ಅಪ್ಪ, ನಿನ್ನೆ ನೀವು ಥಿಂಕ್ ಮಾಡಿದ್ದು ಕರೆಕ್ಟ್. ಒಂದ ಕಲ್ಲೊಳಗಡೆ ಎರಡು ಹಕ್ಕಿ ಹೊಡೆಯೋದು. ಒಂದು ನನ್ನ ಕನಸನ್ನ ನುಚ್ಚು ನೂರು ಮಾಡೋದು, ಇನ್ನೊಂದು ಸೌಮ್ಯನ ಈ ಮನೆಯಿಂದ ದೂರ ಮಾಡೋದು. ಓ ಸರಿ ಬಿಡಪ್ಪ, ಇರ್ಲಿ. ಆದಷ್ಟು ಜಲ್ದಿ ಆ ಹುಡುಗಿಗ ಬುದ್ಧಿ ಯಾವಾಗ ಬರ್ತೈತೋ, ಆ ದೇವ್ರ ಬುದ್ಧಿ ಕೊಟ್ರೆ ಸಾಕಾಗೈತೆ ನೋಡು. ಇರ್ಲಪ್ಪ, ಇರ್ಲಿ.
ಅಜ್ಜಿಗೆ ಮೊದಲು ಆ ಕಾವ್ಯನ ವಿಷಯ ಗೊತ್ತಾಗ್ಬೇಕು ಅಂದ್ರೆ ಮಾತ್ರ ಇದಕ್ಕೆಲ್ಲ ಒಂದು ಇತಿಶ್ರೀ ಹಾಡೋದು. ಅವಾಗ ಅಜ್ಜಿನ ಕಾವ್ಯ ಬಂದ್ಲು ಅಂದ್ರೆ ಸಾಕು, ಆಕಿನ ಫೋನ್ ಬಂದ್ರೆ ಸಾಕು, ಸಹಸ್ರನಾಮಾರ್ಚನೆ ಶುರು ಮಾಡ್ತಾರೆ. ಸರಿ ಬಿಡು, ಇದೆಲ್ಲ ಯಾವಾಗ ಆಗ್ಬೇಕಂತ ಅಂದ್ರೆ ನಿಂದು ಹಾಸ್ಪಿಟ್ಲ್ ಕನಸು ನನಸು ಆಗ್ತೈತಿ ಅಂತ ಅಂದಾಗ ಆಗ್ಬೇಕು. ಇಲ್ಲ ಅಂದ್ರೆ ಅಲ್ಲಿವರೆಗೂ ಇದನ್ನ ಯಾವುದನ್ನು ನೀನು ಅಮ್ಮನ ಮುಂದೆ ಹೇಳಿದ್ರು ಆಕೆ ನಂಬೋದಿಲ್ಲ. ಹೌದಪ್ಪ, ಮೊದಲು ನಾನು ಸೌಮ್ಯಾಗ ಹೋಗಿ ಸಾರಿ ಕೇಳಬೇಕು. ನಿನ್ನೆ ಅವಳು ಅಷ್ಟೆಲ್ಲ ಹೇಳಿದ್ರು ನಾನು ನಂಬಲಿಲ್ಲ, ಆಕಿಗ ಹೊಡೆದೆ. ಆದ್ರೆ ನನಗೆ ಇದ್ದಿದ್ದು ಬೇಜಾರೇನು ಅಂತ ಅಂದ್ರೆ ಸ್ವಲ್ಪ ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಮೇಲೆ ಈ ರೀತಿ ಅಪವಾದ ಹಾಕಿದ್ಲಲ್ಲ ಅನ್ನೋದೊಂದು ಬೇಜಾರಿತ್ತು. ಪರವಾಗಿಲ್ಲ, ಕಾವ್ಯ ಮಾಡಿದ್ದು ಅಂತದ ಕೆಲಸ ಅಲ್ಲ. ಆಮೇಲೆ ನನಗೆ ಗೊತ್ತಾಯ್ತು, ಈಗ ಅಜ್ಜಿಗೆ ಇಷ್ಟೆಲ್ಲ ವಿಷಯ ಹೇಳಾಳ ಅಂತ ಅಂದ್ರೆ ನಿಜ. ಅದ್ರಾಗ ಬೇರೆ ಆಕಿನ ವಿಡಿಯೋ ಎಲ್ಲ ನೋಡ್ಬಿಟ್ನಲ್ಲ ನಾನು, ಇದೆಲ್ಲ ಸತ್ಯನ ಅನ್ನಿಸ್ತು. ಸರಿ ಬಿಡಪ್ಪ, ನಾ ಹೋಗಿ ಮಲ್ಕೊಂತೀನಿ, ನೀನು ಮಲ್ಕೋ. ಊಟ ಮಾಡಿದಿಲ್ಲ? ಇಲ್ಲ, ಅಮ್ಮ ತರಕ್ ಹೋಗಳ, ಊಟ ಮಾಡಿ ನಾನು ಮಲ್ಕೊಂತೇನೆ. ಸರಿನಪ್ಪ, ನಾಳೆ ಸಿಗೋಣಂತೇನ, ನಾಳೆ ಮಾತಾಡೋಣ. ಸರಿಯಪ್ಪ, ಬಾಯ್, ಗುಡ್ ನೈಟ್.
ರೀ, ಎಷ್ಟು ತತ್ತು ಬಂದ ನೀವು? ಬಹಳ ತತ್ತ.
ಓ, ಮೇಡಮ್ ಅವರಿಗೆ ಗಂಡ ಯಾವಾಗ ಬಂದ ಅನ್ನೋದ ಗೊತ್ತಾಗಿಲ್ಲ ಅಲ್ಲ, ಈಗ ನೆನಪಾತನ.
ಇಲ್ಲ, ಅದು ಒಳಗೆ ಸ್ವಲ್ಪ ಬಟ್ಟೆ ಎಲ್ಲ ಮಡ್ಚಿಡಾತಿದ್ದೆ. ಏನೋ ಧ್ವನಿ ಆಗಂಗೆ ಅನ್ನಿಸ್ತು. ಆದ್ರೆ ಅಜ್ಜಿ ಸ್ವಲ್ಪ ಬಾಯ್ ಮಾಡಾತಿದ್ರಲ್ಲ, ಹೆದರಿಕೆ ಆತು, ಅದಕ್ಕೆ ಬರಲಿಲ್ಲ. ಆಮೇಲೆ ನೋಡಿದ್ರೆ ನಿಮ್ದು ಮಾವಂದೆಲ್ಲ ಧ್ವನಿ ಆಗಕತ್ತಲ್ಲ, ಏನೋ ನೋಡೋಣ ಅಂತಂದು ಹೇಳಿ ಬಂದೆ. ಅಷ್ಟೊತ್ತಿಗೆ ನೀವು ಒಬ್ಬರ ನಿಂತಿದ್ರಿ.
ಅಬ್ಬಾ, ಈಗಾರು ನನ್ನ ಹೆಂಡತಿಗ ನನ್ನ ಧ್ವನಿ ಕೇಳಿಸ್ತಲ್ಲ, ಈಗಾರ ತನ್ನ ಮುಖ ತೋರ್ಸಾಕ್ ಬಂದ್ಲಲ್ಲ.
ಏನ್ರಿ ನೀವು ನೀವು ಬಂದರೂ ಬರ್ಲಾರ್ದಷ್ಟು ಕಟುಕಿ ಅಂತ ತಿಳ್ಕೊಂಡಿರನ?
ಹಂಗಲ್ಲ, ನಿನ್ನೆ ಮೇಡಮ್ ಅವ್ರಿಗೆ ಹೊಡೆದಿದ್ನಲ್ಲ, ಅದಕ್ಕೆ ನನ್ನ ಮೇಲೆ ಸಿಟ್ಟೈತೇನೋ ಅಂತ ಅನ್ಕೊಂಡಿದ್ದೆ. ಆದ್ರ
ಇಲ್ಲ, ಏನೂ ಸಿಟ್ಟಿಲ್ಲ. ಆದ್ರೆ ನೀವು ನಾ ಹೇಳಿದ ಮಾತು ನಂಬಲಿಲ್ಲ ಅನ್ನೋದೊಂದ ಬೇಜಾರು. ನಿಮ್ಗಿನ್ನೂ ಕಾವ್ಯಾನ್ ಮೇಲಿನ ಮನಸ್ಸು ಹೋಗಿಲ್ಲ ಅಲ್ಲ?
ಇಲ್ಲ ಸೌಮ್ಯ, ಅದು ಹಂಗಲ್ಲ. ಆಕಿನ ಮೇಲಿನ ಪ್ರೀತಿಯಿಂದ ಹಂಗೆ ಹೇಳಿನಿ ಅಂತ ತಿಳ್ಕೊಬೇಡ. ಆ ಜಗದಾಗ ಬೇರೆ ಯಾವ ಹುಡುಗಿ ಇದ್ದಿದ್ರು ಸಹಿತ ನಾನು ನಿನಗೆ ಹಂಗ ಮಾಡ್ತಿದ್ದೆ. ಯಾಕಂತ ಅಂದ್ರೆ ಒಂದು ಹುಡುಗಿ ಮೇಲೆ ಅಪವಾದ ಹಾಕೋದು ತಪ್ಪಲ್ಲ.
ಆದ್ರೆ ನಾನು ಅಪವಾದ ಹಾಕಿರ್ಲಿಲ್ಲಲ್ಲ, ನಿಜಾನ ಹೇಳಿದ್ದು.
ಅದು ನಿಜಾನ. ಪೂಜಾ ನಂಬದಷ್ಟು ನಾನಿನ್ನ ನಂಬಲಿಲ್ಲ, ಸಾರಿ ಸೌಮ್ಯ.
ಪೂಜಾ ಅವಳು ನಂಬೇ ನಂಬ್ತಿದ್ಲು, ಯಾಕಂದ್ರ ಕಾವ್ಯ ಪೂಜಾ ಜೊತೆಗೆ ಮಾಡಿದ್ದು ಹಂಗೆ ಐತಿ.
ವಾಟ್?
ಹೋಗ್ಲಿ ಬಿಡ್ರಿ, ಅದೆಲ್ಲ ಬೇಡ ಈಗ. ನಡೀರಿ ಊಟ.
ಅಮ್ಮ ಊಟಕ್ಕೆ ನೀಡಾತಾರ, ಊಟ ಮಾಡಿ ಬರ್ತೇನೆ.
ಬರ್ರಿ, ನಾನು ಊಟಕ್ಕೆ ನೀರು ಕೊಡ್ತೇನೆ. ಪಾಪ ಅಮ್ಮನೂ ಸುಸ್ತಾಗ್ಯಾರ.
ಅದು ನೀನು ಪೂಜಾ ಮ್ಯಾಟ್ರೇನೋ ಹೇಳಾತಿದ್ದಿ.
ಈಗ ಸದ್ಯಕ್ಕೆ ಅದೆಲ್ಲ ಬೇಡ, ಬರ್ರಿ. ಮತ್ತೆ ಪೂಜಾ ನನ್ನ ಮೇಲೆ ಸಿಟ್ಟಾಗ್ತಾ.
ಓ, ಅತ್ತಿಗೆ ನಾದ್ನಿ ಇಬ್ರು ಸೇರಿ ನನ್ನ ಹತ್ರನ ಮ್ಯಾಟ್ರ್ ಮುಚ್ಚಿಟ್ಟಿರಾ? ಸರಿ ಇರ್ಲಿ, ನಾಳೆ ನಿಮ್ಮಿಬ್ಬರ ಹತ್ರ ಹೆಂಗೆ ಬಾಯ್ ಬಿಡಿಸ್ಬೇಕಂತ ನನಗೆ ಗೊತ್ತೈತಿ, ನಾಳೆ ಮಾತಾಡ್ತೇನೆ.
ಅಯ್ಯೋ ರೀ, ಈ ವಿಷಯ ಎಲ್ಲ ನಾನು ಮುಂದೆ ಹಿಂಗೆ ಹೇಳ್ದೆ ಅಂತಂದು ಹೇಳಿ ಪೂಜಾನ ಹತ್ರ ಕೇಳಬೇಡ್ರಿ, ಆಕಿ ನನ್ನ ಹತ್ರ ಮಾತು ತಗೊಂಡಾಳ.
ನೀ ಇಷ್ಟೆಲ್ಲ ಹೇಳಿದ್ಮೇಲೆ ನನಗೆ ಹೆಂಗೆ ಬಿಡಕ್ಕಾಗ್ತೈತಿ? ಅದು ನನ್ನ ತಂಗಿ ಜೀವನ ಜೊತೆನೂ ಆಟ ಆಡಾಳ ಅಂತ ನನಗೆ ಯಾಕೋ ಡೌಟ್ ಬರತೈತಿ. ಇದನ್ನೆಲ್ಲ ತಿಳ್ಕೊಳ್ಳೇಬೇಕು. ಆ ಕಾವ್ಯಾಗ ನಾ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು.
ರೀ, ಅದು ಪೂಜಾ ನನ್ನ ಮೇಲೆ ತಪ್ಪು ತಿಳ್ಕೊಂತಾಳ.
ವೈನಿ.
ಪೂಜಾ ಬಾ ಪೂಜಾ.
ಪೂಜಾ, ಅದು
ಅಣ್ಣ, ನಿಮ್ಮ ಮಾತೆಲ್ಲ ಕೇಳಿಸ್ಕೊಂಡೇನಿ, ನೀವು ತಪ್ಪು ತಿಳ್ಕೊಳಕ್ ಹೋಗ್ಬೇಡ.
ಅದೆಲ್ಲ ಇರ್ಲಿ, ಕಾವ್ಯನ್ ಮ್ಯಾಟರ್ ಏನು? ಸೌಮ್ಯ ನೋಡಿದ್ರೆ ಏನೂ ಬಾಯ್ ಬಿಡಾತಿಲ್ಲ.
ಪೂಜಾ ಸಾರಿ ಪೂಜಾ, ಅದು ಬಾಯಿ ತಪ್ಪಿ.
ಅಯ್ಯೋ ಇರ್ಲಿ ಬಿಡ್ರಿ ವೈನಿ, ಅದು ಇವತ್ತೆಲ್ಲ ನಾಳೆ ಅಣ್ಣಂಗೆ ವಿಷಯ ಗೊತ್ತಾಗ್ಲೇಬೇಕಿತ್ತು. ನನಗೆ ನಿಮ್ಮ ಮೇಲೆ ಬೇಜಾರಿಲ್ಲ, ನನಗೆ ಅಣ್ಣನ ಮುಂದೆ ಹೇಳಕ್ ಭಯ ಇತ್ತು, ನಿಮ್ಮ ಮುಂದೆ ಅದಕ್ಕೆ ಹೇಳ್ಕೊಂಡಿದ್ದೆ. ಆದ್ರೆ ಇವತ್ತ ಅಣ್ಣ, ಆದ್ರೆ ನೀನು ನನಗೊಂದು ಮಾತು ಕೊಡ್ಬೇಕು.
ಪೂಜಾ, ಏನ್ ಪೂಜಾ ಅದು? ಏನು?
ಅದು ನೀನು ಮತ್ತೆ ಯಾರ ಮುಂದೆ ಹೇಳಕ್ ಹೋಗ್ಬೇಡ. ಅಷ್ಟಲ್ಲ, ಕಾವ್ಯನ್ ಮುಂದೆ ಹೋಗಿ ಇದ್ರ ಬಗ್ಗೆ ಕೇಳಕ್ಕೂ ಹೋಗ್ಬೇಡ.
ಸರಿ ಪುಟ, ಏನಾಗೈತಂತ ಹೇಳು.
ಇದಿಷ್ಟು ಆಕೆ ನನ್ನ ಜೀವನದೊಳಗಡೆ ಆಡಿದ ಆಟ ಅಣ್ಣ.
ಏನು, ಅವಳು ನಿನ್ ಜೊತೆಗೆ ಇಷ್ಟೆಲ್ಲ ಮೋಸ ಮಾಡಿದ್ಲಾ? ನೀನ್ ಇದನ್ನ ಯಾವ್ದನ್ನು ನಮ್ಮ ಮುಂದೆ ಹೇಳಲೇ ಇಲ್ಲಲ್ಲ ಪುಟ.
ಹೆಂಗ್ ಹೇಳ್ಬೇಕಿತ್ತಣ್ಣ?
ಓ, ನನಗೆ ಈಗ ಗೊತ್ತಾತು ಎದಕ್ಕೆ ನೀನ್ ಆಕಿನ ಅಷ್ಟು ಹೇಟ್ ಮಾಡಾತಿದ್ದಿ ಅಂತಂತ ಹೇಳಿ.
ಹೌದಣ್ಣ, ಅದ್ರ ಸಲುವಾಗಿನ ನಾನು ನಿನಗೆ ಆಕಿನ ಮದ್ವೆ ಆಗ್ಬೇಡ ಅಂತಂದೇಳಿ ಹೇಳಾತಿದ್ದ.
ಏನೋ ಒಂದು ಒಳ್ಳೆ ಗಳಿಗೆ ಏನಾಯ್ತು ಅನ್ನೋ ಗೊತ್ತಿಲ್ಲ. ಯಾರು ಕೆಟ್ಟದ್ ಮಾಡಕ್ ಹೋಗಿದ್ರು ಒಟ್ಟು ನಮ್ಮ ಮನೆಗೆ ಒಳ್ಳೇದಾಯ್ತಲ್ಲ, ಅಷ್ಟೇ ಸಾಕು. ಆ ದೇವ್ರ ಆಶೀರ್ವಾದ ಶ್ರೀರಕ್ಷೆ ನಮ್ಮ ಮನೆ ಮೇಲೆ ಐತೆ ಅನ್ನೋದೊಂದು ಸಮಾಧಾನ.
ಸರಿ ಸರಿ ಪೂಜಾ, ಇನ್ಮೇಲೆ ನೀ ಏನು ತಲೆ ಕೆಡ್ಸ್ಕೊಬೇಡ. ಸೌಮ್ಯ, ನೀನು ಏನು ಟೆನ್ಷನ್ ತಗೊಳಕ್ ಹೋಗ್ಬೇಡ. ಇನ್ಮೇಲೆ ಆ ಕಾವ್ಯಾಗ ಐತಿ ಮಾರಿ ಹಬ್ಬ.
ರೀ, ಇದು ನಮ್ಮ ಮನಿ ಮ್ಯಾಟರ್. ಯಾವ್ದ ಕಾರಣಕ್ಕೂ ಪೂಜಾಗ ಹಿಂಗಾಗೇತಿ, ಕಾವ್ಯನಿಂದ ಹಿಂಗಾಗೇತಿ ಅಂತೇಳಿ ಯಾರಿಗೂ ತಿಳಿಸ್ಕೊಡ್ಬೇಡ್ರಿ. ಯಾಕಂದ್ರೆ ನಾಳೆ ನಮ್ಮ ಪೂಜಾನ್ ಲೈಫಿಗೆ ಭಾಳ ಕಷ್ಟ.
ಇಲ್ಲ, ಇದನ್ನ ಹೆಂಗ್ ನಿಭಾಯಿಸ್ಬೇಕಂತಂದು ಹೇಳಿ ನನಗೆ ಗೊತ್ತೈತಿ, ನಾ ಎಲ್ಲ ಮಾಡ್ತೇನೆ.
ಸರಿ, ನೀವೀಗ ಸಮಾಧಾನ ಆಗ್ರಿ. ಮತ್ತೆ ಹಿಂಗೆ ಸಿಟ್ಟಿಂದ ಇರೋದು ನೋಡಿದ್ರೆ ಮನ್ಯಾಗ ಎಲ್ಲರೂ ಕೇಳ್ತಾರ, ಮತ್ತೆ ಎಲ್ಲಾರ ಮುಂದೆ ಹೇಳ್ಬೇಕಾಗ್ತೈತಿ.
ಇಲ್ಲ, ಇಷ್ಟು ದಿವಸ ಆಗಿದ್ದು ಆಗೋಯ್ತು. ಇನ್ಮೇಲೆ ನಿಮ್ಗೆ ಯಾರಿಗೂ ಏನೂ ತೊಂದರೆ ಆಗಕ್ ನಾ ಬಿಡೋದಿಲ್ಲ. ಪೂಜಾ, ಇನ್ಮೇಲೆ ಏನಾದ್ರೂ ನನ್ ಮುಂದೆ ಹೇಳ್ಕೊಳಮ್ಮ ನೀನು.
ಸರಿ ಅಣ್ಣ, ನೀನು ಅಷ್ಟ ಯಾವ್ದೋ ಕಾರಣಕ್ಕೂ ಇನ್ಮೇಲೆ ವಹಿನಿ ಮೇಲೆ ಸುಮ್ಮನೆ ಸುಮ್ಮನೆ ಕೈ ಮಾಡ್ಬೇಡ.
ಇಲ್ಲಪ್ಪ, ಇನ್ಮೇಲೆ ನೀವಿಬ್ರು ನನ್ನ ಕಣ್ಣಿದ್ದಂಗ, ನಿಮ್ಮಿಬ್ರನ್ನು ಕಾಪಾಡೋ ಜವಾಬ್ದಾರಿ ನಂದು. ಆ ಕಾವ್ಯನ ವಕ್ರದೃಷ್ಟಿ ನಿಮ್ಮಿಬ್ರ ಮೇಲೆ ಬಿದ್ದೈತಿ, ಆಕಿನ ಮೊದಲು ಸರಿ ಮಾಡ್ತೇನೆ. ಸರಿ ಪೂಜಾ, ನೀ ಮಲ್ಕೋ ಹೋಗು. ಹಾ.
ಸರಿ ಅಣ್ಣ. ವೈನಿ ಬಾಯ್, good night.
Good Night ರೀ.
Good night.
ನಡೀರಿ ಮೊದಲು ಊಟಕ್ಕೆ, ಇಲ್ಲಾಂದ್ರೆ ಅಮ್ಮ ಮತ್ತೆ ಸುಮ್ಮನೆ ಡೌಟ್ ಪಡ್ತಾರ.
ಸರಿ ಸೌಮ್ಯ, ನಡಿ.